ಈಗ ನಮ್ಮ ಜೊತೆ ಇದ್ದಾರೆ ತೆಂಕಕಾರಂದೂರಿನ ಅರುಣ್ ಮೆಹಂದಳೆಯವರು. ಅವರು ಮೂಲತಃ ಕೃಷಿಕರಾಗಿದ್ದರು ಕೂಡ, ನಂತರ ಬೆಂಗಳೂರಿನಲ್ಲಿ ಹೋಗಿ I T ಕಂಪನಿಯಲ್ಲಿ ಸುಮಾರು ಒಂದು ದಶಕದ ಕಾಲ ಕೆಲಸ ಮಾಡಿ ಮತ್ತೆ ಕೃಷಿಗೆ ಮರಳಿದವರು. ಅವರ ಕೃಷಿ ಅನುಭವವನ್ನು ನಾವು ಅವರನ್ನು ಕೇಳಿ ತಿಳಿಯೋಣ. ನಮಸ್ಕಾರ ಅರುಣ್ ಅವರೇ.
ನಮಸ್ತೆ.
ನಿಮಗೆ ಈ ಕೃಷಿಯಿಂದ ಐ ಟಿಗೆ ಹೋಗುವಾಗ, ಐ ಟಿಯಿಂದ ಕೃಷಿಗೆ ಬರುವಾಗ ಹೇಗೆ ಅನಿಸ್ತು?
ಅಂದರೆ ಎಲ್ಲರೂ ಕಾಲೇಜಿಗೆ ಹೋಗುವಾಗ ಹೊರಗಡೆ ಜಗತ್ತು ಭಾರಿ ಚಂದ ಕಾಣ್ತದೆ ನಮಗೆ, ನಾವು ಇದ್ದದರಿಂದ ದೂರದ ಬೆಟ್ಟ ನುಣ್ಣಗೆ ಅಂತ ಹೇಳಿದಾಗೆ. ಹಾಗಾಗಿ ಹೊರಗಡೆ ಏನಿದೆ ಅಂತೇಳಿ ಒಂದು ನೋಡುವಂಥ ಕುತೂಹಲ ಇತ್ತು.
ಹಾಂ
ನಾನು ಬಿ ಎಸ್ ಸಿ ಮಾಡಿ ಎಮ್ ಸಿ ಎ ಮಾಡಿದೆ ಪಿ ಎಸ್ ಕಾಲೇಜ್ ಬೆಂಗಳೂರಲ್ಲಿ.
ಹಾಂ ಹಾಂ
ಅಲ್ಲಿಂದ ನಾನು ಬಿ ಎ ಅಂತ ಒಂದು ಕಂಪನಿಯಲ್ಲಿದ್ದೆ. ಅಲ್ಲಿಂದ ಒರಾಕಲ್ ಅನ್ನುವ ಕಂಪನಿಗೆ ಅಲ್ಲಿ ಕೆಲಸ ಮಾಡಿದ್ದೇನೆ. ಏಳು ವರ್ಷ ಕೆಲಸ ಮಾಡಿದ್ದೇನೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ.
ಹಾಂ ಹಾಂ ಅಲ್ಲಿ ಕೆಲಸ ಮಾಡಿ ನಿಮಗೆ ಸಾಕು ಅಂತ ಅನಿಸ್ತಾ ಅಲ್ಲ ಅನಿವಾರ್ಯವಾಗಿ ಬಂದ್ರ ಹೇಗೆ?
ನಾನು ಮೇನಾಗಿ ಐದು ವರ್ಷ ಮಾಡಿ ಬರ ವಾಪಸ್ ಬರಬೇಕು ಅಂತೇಳಿ ಟಾರ್ಗೆಟ್ ಮಾಡಿಕೊಂಡು ಹೋಗಿದ್ದೆ.
ಅದು ಸರಿ.
ಆದರೆ ಹೈಯರ್ ಎಜುಕೇಷನಿಗೆ ಸ್ವಲ್ಪ ಲೋನೆಲ್ಲ ಮಾಡಿದ್ದಿತ್ತು.
ಹಾಂ
ಆಮೇಲೆ ಅದೆಲ್ಲ ಕಮಿಟ್ಮೆಂಟ್ ಮುಗಿಯುವಾಗ ಒಂದು ಏಳು ವರ್ಷ ಆಯಿತು. ಹಾಗೆ ಮತ್ತೆ ಬಂದದ್ದು.
ಹಾಂ
ಇನ್ನು ಮೀನ್ ಟೈಮ್ ಮನೆಯವರು ಇಲ್ಲಿ ಕೆಲಸಕ್ಕೆ ಅವರಿಗೆ ಅಪಾಯಿಂಟ್ಮೆಂಟ್ ಆಯಿತು ಗೌರ್ಮೆಂಟ್ ಕಾಲೇಜಲ್ಲಿ.
ಹಾಂ
ಹಾಗೆ ಅವರು ಹೊರಗಡೆ ಕೆಲಸ ಮಾಡಲಿಕ್ಕೆ ಶುರು ಮಾಡಿದರು, ನಾನು ಮನೆ ಕಡೆ ಕೆಲಸ ಮಾಡಲಿಕ್ಕೆ ಶುರು ಮಾಡಿದೆ.
ಇದ್ದೀರಿ
ಕೃಷಿ ಕಾರ್ಯವನ್ನು ನೋಡಿಕೊಳ್ತಾ ಇದ್ದೇನೆ.
ನೋಡ್ಕೊಳ್ತಾ ಇದ್ದೀರಿ. ಸುಮಾರು ಒಂದು ದಶಕ ಅಥವಾ ಹತ್ತು ಹತ್ತು ಹನ್ನೆರಡು ವರ್ಷಗಳ ಒಂದು ಗ್ಯಾಪ್ ಉಂಟು ಕೃಷಿಯಲ್ಲಿ. ನೀವು ಹೋದಾಗಿನ ಕೃಷಿಯ ವ್ಯವಸ್ಥೆ ಮತ್ತು ಬಂದಾಗಿನ ಕೃಷಿ ವ್ಯವಸ್ಥೆ ಒಂದೇ ಥರ ಇತ್ತ, ಅಲ್ಲಿ ಏನಾದರೂ ವ್ಯತ್ಯಾಸ ಕಂಡಿದೆಯಾ?
ಇಲ್ಲ, ತುಂಬ ವ್ಯತ್ಯಾಸ ಆಗಿತ್ತು. ನಾವು ಹೋಗುವ ಟೈಮಲ್ಲಿ ಜಾಸ್ತಿ ಜನ ಹಿಡಿದು ಕೆಲಸ ಮಾಡೋದಿತ್ತು. ಈಗ ವಾಪಸ್ ನಾವು ಬಂದಾಗ ಮೆಷಿನ್ನ ಕ್ರಾಂತಿ ತುಂಬ ಆಗಿತ್ತು. ಈಗ ಸಣ್ಣ ಸಣ್ಣ ಮೆಷಿನ್ ಬಂದು ಮೆಕನೈಸ್ ಮಾಡಲಿಕ್ಕೆ, ಅಂದರೆ ನಮಗೆ ಮಾಡಲಿಕ್ಕೆ ಸಾಧ್ಯ ಇರುವಂಥ ಮೆಷಿನ್ಗಳು ತುಂಬ ಬಂದಿತ್ತು.
ಹಾಂ.
ಹಾಗಾಗಿ ಜನ ಅವೈಲಬಿಲಿಟಿ ಸಹ ಕಮ್ಮಿ ಆಗಿತ್ತು. ಆಮೇಲೆ ಲೇಬರ್ ಕಾಸ್ಟ್ ಎಲ್ಲದರಿಂದ ಮೆಕನೈಸೇಷನ್ ಕಡೆ ಫೋಕಸ್ ಜಾಸ್ತಿ ಆಗುವಂಥ ವ್ಯವಸ್ಥೆಗಳು ಬಂದಿತ್ತು ಹತ್ತು ವರ್ಷದಲ್ಲಿ.
ಈಗ ಈ ಹೊಸತಾಗಿ ಅಂತ ಹೇಳಿದರೆ ನೀವು ಹತ್ತು ಹನ್ನೆರಡು ವರ್ಷಗಳ ನಂತರ ಬಂದು ಕೃಷಿಗೆ ಪುನಃ ಹೊಸದಾಗಿ ಪ್ರಾರಂಭ ಮಾಡುವಾಗ ಒಂದು ಥರ ಇದು ಆಗ್ಲಿಕ್ಕಿಲ್ಲ ಅಂತ ತೋರಿದಂಥ ಸಂದರ್ಭ ಇಲ್ವಾ?
ಕೃಷಿಯನ್ನು ತಂದೆ ತಾಯಿಯವರು ಚೆಂದಾಗಿ ನಡೆಸಿಕೊಂಡು ಹೋಗ್ತಾ ಇದ್ರು, ಈಗಲೂ ಅವರೇ ಚೆನ್ನಾಗಿ ನಡೆಸಿಕೊಂಡು ಹೋಗ್ತಾ ಇದ್ದಾರೆ.
ಹಾಂ,
ನಾನು ಅವರಿಗೆ ಸಹಾಯಕನಾಗಿ ಇದ್ದೇನೆ. ಆಮೇಲೆ ಬಂದ ನಂತರ ಆಗ್ಲಿಕ್ಕಿಲ್ಲ ಅಂತ ಅನ್ನಿಸೋದಕ್ಕಿಂತ ಮುಂಚೆ, ಯಾಕಂದ್ರೆ ನಮ್ಮ ನಾವು ಮೂರು ಜನ ಮಕ್ಕಳು, ನಮ್ಮ ಅದೇ ಕೃಷಿಯಿಂದ ಬೇರೆ ಏನು ಉತ್ಪತ್ತಿ ಇಲ್ಲದೆ ನಮಗೆ ಎಲ್ಲ ಎಜುಕೇಷನ್ ಕೊಟ್ಟು ಎಲ್ಲರನ್ನು ಅವರ ಕಾಲ ಮೇಲೆ ಅವ್ರು ನಿಲ್ಲುವಷ್ಟು ಆ ಕೃಷಿಯಿಂದ ಮಾಡಿದ್ದಾರೆ. ಹಾಗಾಗಿ ಸಾಧ್ಯ ಇಲ್ಲ ಅಂತ ಹೇಳುವಂಥದ್ದು ಇರಲಿಲ್ಲ. ಆದರೆ ಈಗಿನ ಕಾಲದ ಚಾಲೆಂಜ್ಗೆ ಹೇಗೆ ನಾವು ಸುಧಾರಿಸಿಕೊಂಡು ವ್ಯವಸ್ಥೆಗಳನ್ನು ಮಾಡಿಕೊಂಡು ಅದನ್ನು ನಡೆಸಿಕೊಂಡು ಹೋಗಬೇಕು ಅಂತ.
ಹೋಗ್ಬೇಕು.
ಯಾಕಂದರೆ ವರ್ಕಿಂಗ್ ಮಾಡೆಲ್ ನಮ್ಮ ಎದುರಿತ್ತು, ಏನು ನಾನು ಹೊಸದಾಗಿ ಏನು ಸೃಷ್ಟಿಸುವಂಥ ಪರಿಸ್ಥಿತಿ ಇರಲಿಲ್ಲ. ಅದನ್ನು ಚೆನ್ನಾಗಿ ನಡೆಸಿಕೊಂಡು ಹೇಗೆ ಹೋಗೋದು ಅಂತ ಹೇಳೋದು ಇದ್ದ ಕ್ವಶನ್ನು. ಅದು ಸಾಧ್ಯ ಅಂತ ಅನ್ನಿಸಿ ನಾನು ಅದಕ್ಕೆ ಇಳಿದದ್ದು.
ಏನೇನು ಕೃಷಿಯನ್ನು ಮಾಡ್ತಾ ಇದ್ದೀರಿ ನೀವು?
ನಾವೊಂದು ಎರಡು ಎಕರೆಯಷ್ಟು ಭತ್ತದ ಕೃಷಿ ಮಾಡ್ತೇವೆ. ಒಂದು ಬೆಳೆ ಮಳೆಗಾಲದ ಬೆಳೆ ಫುಲ್ ಎರಡು ಎಕರೆಲ್ಲೂ ಮಾಡ್ತೇವೆ. ಮತ್ತು ಎರಡನೇ ಸುಗ್ಗಿ ಬೆಳೆಯನ್ನು ಸ್ವಲ್ಪ ಕಮ್ಮಿ ಒಂದು ಎಕರೆ ಅಷ್ಟು ಮಾಡ್ತೇವೆ. ಆಮೇಲೆ ಸಾವಿರದ ಇನ್ನೂರಷ್ಟು ಅಡಿಕೆ ಇದೆ.
ಹಾಂ
ಆಮೇಲೆ ಅಡಿಕೆ ಮಧ್ಯದಲ್ಲಿ ಬಾಳೆ ಇದೆ, ಕಾಳುಮೆಣಸಿದೆ, ಆಮೇಲೆ ಕೊಕ್ಕೋ ಇದೆ.
ಹಾಂ ಹಾಂ ಹಾಂ.
ಗದ್ದೆ ಸುತ್ತ ಮತ್ತು ತೋಟದ ಮಧ್ಯದಲ್ಲಿ ತೆಂಗಿದೆ.
ಈಗ ಭತ್ತದ ಬೆಳೆಯ ಬಗ್ಗೆ ಬರುವುದಿದ್ರೆ ಮುಖ್ಯವಾಗಿ ನಮ್ಮ ದಕ್ಷಿಣ ಕನ್ನಡ ಉಡುಪಿಯ ಕರಾವಳಿ ಪ್ರದೇಶದಲ್ಲಿ ಭತ್ತದ ಬೆಳೆ ತುಂಬ ಕಡಿಮೆ ಆಗ್ತಾ ಇದೆ. ಯಾಕಂತ ಹೇಳಿದರೆ ಈಗ ನಮಗೊಂದು ಕಮರ್ಷಿಯಲ್ ಕ್ರಾಪ್ ಉಂಟು. ಇಂಥ ಸಂದರ್ಭದಲ್ಲಿ ನಿಮಗೆ ಭತ್ತವನ್ನು ಮುಂದುವರಿಸಿಕೊಂಡು ಹೋಗುವಂತ ಅನಿಸಿದೆಯಾ ಅಥವಾ ಬೇಡ ನಾವು ಅಡಿಕೆ ಹಾಕಿಬಿಡುವ ಅಂತ ತೋರಿತಾ?
ಇಲ್ಲ, ನಾನು ಬಂದಾಗಲೇ ಯೋಚಿಸಿದ ಏನಂತ ಹೇಳಿದರೆ, ಏನಿದ್ರು ಫುಡ್ ಕ್ರಾಪ್ ಮಾಡಬೇಕು, ತಿನ್ಲಿಕ್ಕಾಗುವಂಥದ್ದನ್ನು ಬೆಳಿಬೇಕು. ಫುಡ್ ಕ್ರಾಪಿಗೆ ಯಾವತ್ತಾದರೂ ವ್ಯಾಲ್ಯೂ ಹೆಚ್ಚು ಸ್ವಲ್ಪ ಕಮ್ಮಿ ಆಗ್ಬೋದು, ಒಮ್ಮೆಲೆ ವಿಪರೀತ ರೇಟ್ ಆಗಲಿಕ್ಕಿಲ್ಲ. ಆದರೆ ಫುಡ್ ಕ್ರಾಪ್ ಬೆಳೆದ್ರೆ ಯಾವಾಗಲೂ ಅದರಿಂದ ಒಂದು ಸೋತು ಹೋಗಲಿಕ್ಕಿಲ್ಲ ಫುಡ್ ಕ್ರಾಪ್ ಬೆಳೆಯುವವರು ಅಂತ ಹೇಳುವ ಉದ್ದೇಶದಿಂದ ಅಡಿಕೆ ವಿಸ್ತರಣೆ ಬಗ್ಗೆ ಗಮನ ಕೊಡಲೇ ಇಲ್ಲ ನಾವು.
ಹಾಂ,
ಹಾಗಾಗಿ ಈಗ ಭತ್ತವನ್ನು ಕಂಟಿನ್ಯೂ ಮಾಡ್ತಾ ಇದ್ದೇವೆ.
ಭತ್ತದ ಬೆಳೆ ಬೆಳೆಸೋದ್ರ ಬಗ್ಗೆ ನೀವು ಮಳೆಗಾಲದಲ್ಲಿ ಬೆಳೆಸ್ತೇವೆ ಹೇಳಿದರು.
ಹ್ಞೂ ಹೌದು.
ಮುಖ್ಯವಾಗಿ ಮಳೆಗಾಲದಲ್ಲಿ ನೀರಿನ ಬಗ್ಗೆ ನಾವು ಮಾತಾಡಬೇಕಾಗಿಲ್ಲ. ಆದರೆ ಬಾಕಿ ಉಳಿದಂತೆ ಮೊದಲಿಂದಲೂ ಕೂಡ ನೀವು ಯಾವ ರೀತಿಯ ಒಂದು ತಳಿಯನ್ನು ಬೆಳೆಸ್ತಾ ಇದ್ದೀರಿ, ಹೇಗೆ ವ್ಯವಸ್ಥೆ?
ತಂದೆಯವರು ಮಾಡ್ತಾಯಿದ್ದಾಗ ನೂರೈವತ್ತು ದಿನದ ವೆರೈಟಿಗಳನ್ನೆಲ್ಲ ಮಾಡ್ತಿದ್ರು, ರಾಜಕಾಯಮ ಎಲ್ಲ ಮಾಡ್ತಾಯಿದ್ರು.
ಹಾಂ
ಈಗ ನಾನು ಕಜೆಜಯ ಮತ್ತು ಕೆಂಪು ಮುಕ್ತಿ ಅಂತೇಳಿ ಎರಡು ವೆರೈಟಿ ಬೆಳೆಸ್ತಾ ಇದ್ದೇನೆ. ಒಂದು ಕುಚ್ಚಲಕ್ಕಿಗಾಗೋದು, ಇನ್ನೊಂದು ಬೆಳ್ತಿಗೆ ಅಕ್ಕಿ ಆಗೋದು. ಅದೆರಡು ನೂರಿಪ್ಪತ್ತು ದಿನದ ವೆರೈಟಿಗಳು.
ಹಾಂ ಈಗ ಕೆಂಪು ಮುಕ್ತಿ ಅನ್ನುವಂಥದ್ದು ಇತ್ತೀಚಿನ ದಿನಗಳಲ್ಲಿ ಹೊಸದಾಗಿ ಇವರು ಇಂಟ್ರೊಡ್ಯೂಸ್ ಮಾಡಿದಂಥ ಒಂದು.
ಹೌದು, ಅದು ಅದರಲ್ಲಿ ಇನ್ನೊಂದು ಇದು ಇನ್ನು ನಾನು ಬೆಳೀತಿರುವ ಕೆಂಪು ಮುಕ್ತಿ ಅನ್ನೋದು ಮೂಡಿಗೆರೆ ರೀಜನಲ್ ರಿಸರ್ಚ್ ಸ್ಟೇಷನ್ನಿಂದ ತಂದದ್ದು, ಅಲ್ಲಿ ಬೆಳೆಯುವ ಬೆಳ್ತಿಗೆ ಅಕ್ಕಿದು.
ಹಾಂ ಹಾಂ ಸರಿ.
ಇದು ಈಗ ಕೊಡ್ತಾ ಈಗ ಹೊಸದಾಗಿ ಕಳೆದ ವರ್ಷದಿಂದ ಪ್ರಚಾರಕ್ಕೆ ಬಂದದ್ದು ಸಹ್ಯಾದ್ರಿ ಕೆಂಪು ಮುಕ್ತಿ, ಅದು ಕುಚ್ಚಲಕ್ಕಿಗೆ ಆಗೋದು.
ಹಾಂ, ನೀವು ಬೆಳ್ತಿಗಕ್ಕಿಯ ಕೆಂಪು ಮುಕ್ತಿಯನ್ನೇ ಬೆಳೆಸ್ತಾ ಇದ್ದೀರಿ.
ಕೆಂಪು ಮುಕ್ತಿ ಬೆಳೆಸಿ
ಇದನ್ನು ಬೆಳೆಸುವಂಥ ವಿಧಾನ ಹೇಗೆ? ಮೊದಲಿನ ಟ್ರೆಡಿಷನಲ್ ವಿಧಾನದ ಥರವೇ ಉಂಟಾ ಅಥವಾ ಏನಾದರೂ ವ್ಯತ್ಯಾಸ ಉಂಟಾ?
ವಿಧಾನ ಸಾಧಾರಣ ಅದೇ ಥರ ಇದೆ. ನಾವು ಒಂದು ಮೇಯಲ್ಲಿ ಮೊದಲ ಮಳೆ ಆದ ಕೂಡಲೇ ಒಂದು ಸರಿ ಗದ್ದೆ ಉಳುಮೆ ಮಾಡಿ ಹಸಿರೆಲೆ ಗೊಬ್ಬರದ ಬೀಜ ಬಿತ್ತೇವೆ.
ಹಾಂ,
ಅದು ಒಂದು ನಲವತ್ತೈದು ದಿನ ಆಗುವಾಗ ಇದು ಮಾಡಿ ಪುನಃ ಇದು ಹೂಡಿ ಗದ್ದೆ ಮಿಕ್ಸ್ ಮಾಡಿ ಕೆಸರು ಮಾಡಿ ಒಂದು ಜುಲೈ ಫಸ್ಟಿಗೆ ಆಗುವಾಗ ಗದ್ದೆ ಬಿತ್ತು. ನಾವು ನೇಜಿ ನಾಟಿ ಮಾಡುವಂಥ ಇದಕ್ಕೆ ಹೋಗ್ತಾ ಇಲ್ಲ ಈಗ, ಜನದಿಂದ ಇದಾಗಿ ಕಡಿಮೆ ಜನ ಸ ಕಡಿಮೆ ಇರೋದ್ರಿಂದ ಬಿತ್ತು ಬಿತ್ತಿಯೇ ಮಾಡ್ತಾ ಇದ್ದೇವೆ.
ಕಡಿಮೆ ಆಗಿ. ಹಾಂ, ಅದು ಸರಿ. ನೀವು ಹೇಳಿದ್ರಿ ನಲವತ್ತೈದು ದಿವಸ ಮೊದಲು ಏನು ಹಸಿರೆಲೆ ಗೊಬ್ಬರಕ್ಕೆ ಬೇಕಾಗಿ ಇದನ್ನು ಬಿತ್ತುತ್ತಾ ಇದ್ದೀರಿ ಅಂತ. ಅದಕ್ಕೇನಾದರೂ ಕೂಡ ವಿಶೇಷವಾಗಿ ಇಂಥದ್ದೇ ಅಂತ ಏನಾದರೂ ಉಂಟಾ ಹೇಗೆ?
ನಾವು ಇದು ಸನ್ನೆಂಪು ಬಿತ್ತಾ ಇದ್ದೇವೆ, ಯಾವುದು ಸಿಗ್ತದೆ ಅದನ್ನು ಬಿತ್ತೇವೆ. ಅದೀಗ ಕೃಷಿ ಇಲಾಖೆಯಿಂದ ಕೊಡ್ತಾರೆ ಅವರು, ಸಪ್ಲೈ ಇರ್ತದೆ ಸಾಧಾರಣ.
ಹಾಂ ಹಾಂ
ಹಾಗೆ ಅಲ್ಲಿ ಯಾವುದಿದೆ ಡಯಂಚ ಸನ್ನೆಂಪು ಯಾವುದಾದ್ರೂ ಒಂದು ವೆರೈಟಿ ಸಿಗ್ತದೆ, ಅಲ್ಲಿ ಸಿಕ್ಕಿದ್ದನ್ನು ನಾವು ಬಿತ್ತೇವೆ.
ಹಾಂ ಡಯಂಚ ಸಿಕ್ಕಿದ್ರೆ ಡಯಂಚ ಅಲ್ವಾ?
ಹಾಂ ಹೌದು.
ಈ ಕೃಷಿ ಪೂರ್ವವಾಗಿ ಅಂತ ಹೇಳಿದರೆ ನಮ್ಮ ಈ ಭತ್ತದ ಬೆಳೆಗೆ ಪೂರ್ವವಾಗಿ ಮೊದಲಿಗೆ ಮಾಡುವಂಥ ಇದರಿಂದ ಏನು ಉಪಯೋಗ ಆಗ್ತದೆ?
ಒಂದು ಮಣ್ಣಿಗೆ ನಾವು ಗೊಬ್ಬರ ಹಾಕೋದು ಪ್ರಮಾಣ ಕಡಿಮೆ ಸಾಕಾಗ್ತದೆ. ಯಾಕಂದರೆ ಅದು ನೈಟ್ರೋಜನ್ ಫಿಕ್ಸ್ ಎಲ್ಲ ದ್ವಿದಳ ಧಾನ್ಯದ ಇದೇ ಕೊಡೋದವರು ಹಸಿರೆಲ್ಲ ಗೊಬ್ಬರದ್ದು, ಅದು ನೈಟ್ರೋಜನ್ ಫಿಕ್ಸ್ ಮಾಡ್ತದೆ.
ಹಾಂ
ಹಾಗಾಗಿ ನೈಟ್ರೋಜನ್ ಅಂಶ ಬೆಳೆಗೆ ಜಾಸ್ತಿ ಸಿಗ್ತದೆ ನಾವು ಹೊರಗಿಂದ ಕೊಡೋದಕ್ಕಿಂತ ಜಾಸ್ತಿ. ಮತ್ತೊಂದೇನಂತ ಹೇಳಿದ್ರೆ ನಾವು ರಾಸಾಯನಿಕ ಯಾವುದನ್ನು ಬಳಸ್ತಾ ಇಲ್ಲ ಕೃಷಿಯಲ್ಲಿ.
ಹಾಂ
ಕಳೆದ ಮೂವತ್ತು ವರ್ಷದಿಂದ ಸಾವಿರದ ಒಂಬೈನೂರ ತೊಂಬತ್ತ್ಮೂರನೇ ಇಸ್ವಿಯಿಂದ ತಂದೆ ತಾಯಿಯವರು ಯಾವುದೇ ರಾಸಾಯನಿಕ ಬಳಸದೆ ಕೃಷಿ ಮಾಡ್ತಾ ಇದ್ದಾರೆ.
ಹ್ಞೂ
ಹಟ್ಟಿ ಗೊಬ್ಬರವೇ ನಮ್ಮದು ಮೇಯ್ನು ಇದು. ಆಮೇಲೆ ಇನ್ನು ಕಮ್ಮಿ ಆದರೆ ಎಲ್ಲರೂ ಹರಡಿಂಡಿ ಬಳಸ್ತೇವೆ, ಆಮೇಲೆ ಕೈಬೇವಿನ ಹಿಂಡಿ ಬಳಸ್ತೇವೆ.
ಹಾಂ ಹಾಂ
ಆಮೇಲೆ ಯಾವುದಾದ್ರೂ ಈಗ ಭತ್ತದಲ್ಲಿ ತಲೆ ಹುಳ ಎಲ್ಲ ಬಂದರೆ ನೀಮ್ ಆಯಿಲ್ ಇದು ಸ್ಪ್ರೇ ಮಾಡೋದು ಮಾಡಿದ್ದೇವೆ.
ಹಾಂ ಹಾಂ ಈಗ ಇದಕ್ಕೆ ಬೀಜದ ವ್ಯವಸ್ಥೆ ಯಾವ ಥರ ಮಾಡಿಕೊಂಡಿದ್ದೀರಿ?
ನಾವು ಬೀಜಕ್ಕಾಗಿ ಯಾರ ಮೇಲೂ ಡಿಪೆಂಡೆನ್ಸಿ ಆಗಲಿಲ್ಲ. ಒಂದು ಸರಿ ನಮ್ಮ ಹತ್ರ ಬೀಜ ಆದ ನಂತರ ನಾವು ಪ್ರತಿ ವರ್ಷ ಅದನ್ನು, ಈ ವರ್ಷದ ಮಳೆಗಾಲದ ಬೀಜ ಈಗ ನವೆಂಬರಲ್ಲಿ ಬಂದ ಬೀಜವನ್ನು ನೆಕ್ಸ್ಟ್ ಜೂನಿಗೆ ಆಗುವಾಗ ನಮಗೆ ಬಿತ್ತಲಿಕ್ಕೆ ಅದೇ ಬೀಜ ಆಗ್ತದೆ. ಹಾಗೆ ಹೌದು, ನಮ್ಮ ಭತ್ತದ ಬೀಜವನ್ನೇ ತೆಗೆದು ಸ್ಟೋರ್ ಮಾಡಿರ್ತೇವೆ ನಾವು.
ಅದರಲ್ಲಿ ಆಯ್ಕೆ ಮಾಡ್ಕೊಂಡಿರ್. ಭತ್ತದಲ್ಲಿ ಈಗ ಬೆಳೆ ಬಂದ ಮೇಲೆ ಬೀಜಕ್ಕೆ ಆಯ್ಕೆ ಮಾಡಲಿಕ್ಕೆ ಏನಾದರೂ ಕೂಡ ನೀವು ಅದನ್ನು ಆಯ್ದು ತಗೊಳ್ಳುವುದಾ ಅಥವಾ ಸಿಕ್ಕಿದ ಭತ್ತದಲ್ಲಿ ಇಷ್ಟು ಅಂತ ತೆಗೆದಿಡುವುದಾ?
ಅಲ್ಲ, ಅದು ಮುಂಚೆ ಕೈಯಲ್ಲಿ ಕೊಯ್ಯುವಾಗ ಆಯುಧ ಎಲ್ಲ ಇತ್ತು. ಈಗ ಮೆಷಿನ್ ಬಂದ ನಂತರ ಹಾರ್ವೆಸ್ಟರಲ್ಲಿ ಕಟಾವು ಮಾಡೋದು.
ಹಾಂ
ಹಾಗಾಗಿ ಅದೇನಾಗ್ತದೆ ಹಿಂದೆ ಬೇರೆ ಒಬ್ಬರ ಗದ್ದೆಗೆ ಹೋಗಿ ಅಲ್ಲಿ ಕಟಾವಾಗಿ ಬಂದಿರ್ತದೆ. ಅದು ಯಾವುದೋ ಒಂದು ತಳಿ ಇರ್ತದೆ.
ಹಾಂ
ಈಗ ಹೆಚ್ಚಾಗಿ ಕಜೆಜೆ ಅಂತ ಹೇಳುವಾಗ ಎಲ್ಲ ಆಲ್ಮೋಸ್ಟ್ ಅದೇ ಇರ್ತದೆ, ಇಲ್ಲ ಯಾವುದೋ ಒಂದು ತಳಿ ಬಂದಿರ್ತದೆ.
ಹಾಂ
ಅದರದ್ದು ಭತ್ತ ಸ್ವಲ್ಪ ಅವರ ಟ್ಯಾಂಕಲ್ಲಿ ಇರ್ತದೆ.
ಹಾಂ
ಹಾಗಾಗಿ ಫಸ್ಟ್ ಒಂದು ರೌಂಡ್ ಒಂದು ಗದ್ದೆ ಕಟ್ ಮಾಡಿ ಅವ ಬಂದು ಅನ್ಲೋಡ್ ಮಾಡ್ತಾನೆ.
ಹಾಂ
ಆಗ ನಾವು ಮನಸ್ಸಿಂದ ಹಳೆ ಭತ್ತ ಎಲ್ಲ ಇದ್ದದ್ದೆಲ್ಲ ಕ್ಲೀರ್ ಆಯಿತು ಅಂತ ಅಂದ್ಕೊಂಡು ಎರಡನೇ ಲಾಟ್ ತಂದು ಹಾಕಿದ್ರಿಂದ ನಾವು ಬೀಜಕ್ಕೆ ಸಾಧಾರಣ ಸೆಲೆಕ್ಟ್ ಮಾಡಿ ಇಡೋದು.
ಅದು ಸರಿ.
ಈಗ ಅಷ್ಟು ಹ್ಯಾಂಡ್ ಪಿಕ್ಡ್ ಸೆಲೆಕ್ಷನ್ ಎಲ್ಲ ಇಲ್ಲ.
ಹಾಂ, ಇದು ಒಂದು ರೀತಿಯಲ್ಲಿ ಹೊಸ ತಂತ್ರಜ್ಞಾನದಿಂದಾದಂಥ ಒಂದು ವ್ಯತ್ಯಾಸ.
ವ್ಯತ್ ವ್ಯತ್ಯಾಸ ಹೌದು, ಮಿಕ್ಸ್ ಬರ್ತದೆ. ಆ ಥರ ಆದಾಗ ಮಿಕ್ಸ್ ಆದ ಇದು ಗಮನಿಸಿದ್ದೇವೆ.
ಹಾಂ ಸರಿ. ಈ ಬಿತ್ತನೆಯ ಬೀಜವನ್ನು ಆಯ್ಕೆ ಮಾಡಿದ ಮೇಲೆ ಬೀಜವನ್ನು ಬಿತ್ತುವ ಮೊದಲು ಏನು ವ್ಯವಸ್ಥೆ ಮಾಡ್ಕೋಬೇಕು?
ಬೀಜವನ್ನು ಅದರದ್ದು ಜೆಳ್ಳು ಅದೆಲ್ಲ ತೆಗೆದು ಕ್ಲೀನ್ ಮಾಡಿ ಐದು ಬಿಸಿಲು ಒಣಗಿಸಿ ಗಾಳಿ ಆಡುವಂಥ ಚೀಲದಲ್ಲಿ, ಅಂದರೆ ಗಾಳಿ ಆಡುವಂಥ ಚೀಲದಲ್ಲಿ ಹಾಕಿ ತೆಗೆದಿಡ್ತೇವೆ.
ಹಾಂ ಹಾಂ
ಆಮೇಲೆ ಬೀಜ ಬಿತ್ತಲಿಕ್ಕಾಗುವಾಗ ಅದನ್ನು ತೆಗೆದು ಈ ನೀರಿನಲ್ಲಿ ಇದು ಒಂದು ಕೆ ಜಿ ಉಪ್ಪಿಗೆ ನಾಲ್ಕು ಲೀಟ್ರ್ ನೀರಿಗೆ ಒಂದು ದ್ರಾವಣ ಮಾಡಿಕೊಂಡು ಅದರಲ್ಲಿ ಬೀಜ ಹಾಕಿದರೆ ಏನಾಗ್ತದೆ ಅಂತ ಹೇಳಿದರೆ ಯಾವುದು ಜೆಳ್ಳು ಇದೆಲ್ಲ ಇರ್ತದೆ ಅದೆಲ್ಲ ತೇಲ್ತದೆ.
ಹಾಂ
ನಾವು ಕ್ಲೀನ್ ಮಾಡಿಟ್ಟಲ್ಲಿ ಇರೋದಿಲ್ಲ, ಆದರೂ ಕೆಲವು ಒಣಗಿ ಆಗುವ ಸ್ವಲ್ಪ ಹಗುರಾದ ಭತ್ತ ಎಲ್ಲ ತೇಲ್ತದೆ. ಅದನ್ನೆಲ್ಲ ತೆಗೆದು ಯಾವುದು ಮುಳುಗ್ತದೆ ಅದನ್ನು ಇನ್ನೊಮ್ಮೆ ನೀರಲ್ಲಿ ತೊಳೆದು ನಾವು ಬೀಜ ಮೊಳಕೆ ಬರಲಿಕ್ಕೆ ಇಡ್ತೇವೆ.
ಅದು ಸರಿ. ಈ ಮೊಳಕೆ ಒಡೆದಂಥ ಬೀಜಗಳು ಸುಮಾರು ನಾವು ಬಿತ್ತನೆ ಮಾಡಬೇಕಾದ್ರೆ ಎಷ್ಟು ದಿವಸಗಳ ಸಮಯ ಬೇಕಾಗ್ತದೆ?
ಅದು ಫಸ್ಟ್ ಇಪ್ಪತ್ನಾಲ್ಕು ಗಂಟೆ ನೀರಲ್ಲಿ ಮುಳುಗಿಸಿಡೋದು, ಆಮೇಲೆ ಇಪ್ಪತ್ನಾಲ್ಕು ಗಂಟೆ ನೀರಿಂದ ಹೊರಗೆ ತೆಗೆದಿಡೋದು.
ಹಾಂ ಹಾಂ
ಅಲ್ಲಿ ನಲವತ್ತೆಂಟು ಗಂಟೆ ಮೂರನೇ ದಿನಕ್ಕೆ ಬಿತ್ತಲಿಕ್ಕೆ ಆಗ್ತದೆ.
ಆಗ್ತದೆ. ಎರಡು ಎಕರೆ ಪ್ರದೇಶದಲ್ಲಿ ನೀವು ಭತ್ತದ ಬೇಸಾಯ ಮಾಡ್ತೇನೆ ಹೇಳಿದ್ದೀರಿ. ಎರಡು ಎಕರೆಗೆ ಸುಮಾರು ಎಷ್ಟು ಬೀಜ ಬೇಕಾಗ್ತದೆ ನಿಮಗೆ?
ನಾವೀಗ ಬಿತ್ತೋದ್ರಿಂದ ಒಂದು ಒಂದು ಅರವತ್ತು ಕೆ ಜಿ ಅಷ್ಟು ಬೀಜ ಇದು ಉಪಯೋಗ ಬೇಕಾಗ್ತದೆ.
ಬೇಕಾಗ್ಬೋದು. ಹಾಂ ಹಾಂ ಯಾವ ತಳಿಯಾದರೂ ಕೂಡ ಸುಮಾರು ಅಷ್ಟೇ ಬೇಕಾಗ್ತದೆ, ಅಷ್ಟೇ ಬೇಕಾಗ್ತದೆ.
ಹಾಂ, ಅಷ್ಟೇ ಬೇಕಾಗ್ತದೆ. ಅಂದರೆ ನಾವು ಏನಂದರೆ ಗದ್ದೆ ಸೈಜಿಗೆ ಅಂದಾಜಾಗಿ ನಮ್ಗೆ ಅದಕ್ಕೆ ಎಷ್ಟು ಬೀಜ ಹೋಗ್ತದೆ ಅಂತ. ಮುಂಚೆ ಎಕ್ಸ್ಪರ್ಟ್ಸ್ಗಳು ಬಿತ್ತುವಾಗ ಅವರು ಕಣ್ಣಂದಾಜಿಗೆ ರಾಶಿ ಬೀಜ ಕೊಟ್ಟರು ಬಿತ್ತಿ ಸೆಟ್ ಸೆಟ್ ಮಾಡ್ತಾಯಿದ್ರು.
ಇಡ್ತಾ ಇದ್ರು.
ಈಗ ನಾವು ಗದ್ದೆ ಸೈಜ್ ಅಂದಾಜಿಗೆ ಅದಕ್ಕೆ ಎಷ್ಟು ಬೀಜ ಹೋಗ್ತದೆ ಅಂತ, ಇಂಥ ಗದ್ದೆಗೆ ಇಷ್ಟೇ ಬೀಜ ಅಂತೇಳಿ ಬೀಜ ಇಡುವಾಗಲೇ ಅಷ್ಟಷ್ಟು ಸಪ್ರೇಟ್ ಮಾಡಿ ಇಡುವ ಸಿಸ್ಟಮ್ ಮಾಡಿದ್ದೇವೆ.
ಹಾಂ ಮಾಡಿದ್ದೀರಿ. ಈಗ ಉಳುಮೆ ಮಾಡಲಿಕ್ಕೆ ನಿಮ್ಮಲ್ಲಿ ಈಗ ಹೇಗೆ ವ್ಯವಸ್ಥೆ?
ನಮ್ಮಲ್ಲಿ ಬಾಡಿಗೆ ಟ್ರ್ಯಾಕ್ಟರ್ಗಳು ಸಿಗ್ತವೆ. ಆಮೇಲೆ ಒಂದು ಸಣ್ಣ ಟಿಲ್ಲರ್ ನಮ್ಮಲ್ಲಿದೆ, ಒಂದು nine H P V S T tiller ಇದೆ ನಮ್ಮಲ್ಲಿ, ಅದರಿಂದ ಉಳುಮೆ ಮಾಡ್ತೇವೆ.
ಹಾಂ, ಟಿಲ್ಲರ್ನಿಂದಲೇ. ಈ ಟಿಲ್ಲರ್ ಮತ್ತು ಟ್ರ್ಯಾಕ್ಟರ್ನ ಉಳುಮೆಯಲ್ಲಿ ಏನಾದರೂ ವ್ಯತ್ಯಾಸ ಕಾಣ್ತದೆ ನಿಮಗೆ?
ಭತ್ತ ಬೆಳೆಸಲಿಕ್ಕೆ ನಾಲ್ಕು ಇಂಚು ಸಾಕು ಮಣ್ಣು, ಆದರೆ ಇಡೀ ಗದ್ದೆ ಲೆವೆಲ್ ಅಂತ ಹೇಳುವಾಗ ಆರು ಇಂಚು ಮಣ್ಣು ಕೆಸರಾದರೆ ನಮಗೆ ಬೇಕಾದಷ್ಟು ಸಾಕು.
ಹಾಂ,
ಆದರೆ ನಮ್ಮ ಟ್ರ್ಯಾಕ್ಟ್ರ್ ಹೋದರೆ ಅದು ಅದೊಂದು ಫೀಟಿನಷ್ಟು ಮಣ್ಣು ತೆಗೀತದೆ ಅದು.
ತೆಗಿತದೆ. ಹಾಂ
ಹಾಗಾಗಿ ಅಷ್ಟು ಅಗತ್ಯ ಇಲ್ಲ ಮಣ್ಣು ತೆಗೆಯುವಂಥದ್ದು ಅಂತೇಳಿ ಭತ್ತ ಇದಕ್ಕೆ.
ಹಾಂ
ಹಾಗಾಗಿ ಟಿಲ್ಲರಲ್ಲಿ ಮಾಡಿದರೆ ಬೇಕಾದಷ್ಟೇ ಡೆಪ್ತ್ ಒಂದೇ ಥರ ಆಗ್ತದೆ.
ಹಾಂ ಸರಿ. ಈಗ ಟಿಲ್ಲರ್ ಅಥವಾ ಟ್ರ್ಯಾಕ್ಟರ್ನಲ್ಲಿ ನೀವು ಉಳುಮೆಯನ್ನು ಮಾಡ್ತೀರಿ, ಅದ ನಂತರ ಕೂಡಲೇ ಬಿತ್ತೀರಾ ಹೇಗೆ?
ಅದೇ ಫಸ್ಟು ಇದೀಗ ನಾವು ಹಸಿರೆಲೆ ಗೊಬ್ಬರ ಗಿಡ ಇರ್ತಲ್ಲ, ಅದನ್ನು ಉಳುಮೆ ಮಾಡಿ ನೀರಲ್ಲಿ ಇದು ಮಾಡಿ ಕೆಸರು ಮಾಡಿ ಲೆವೆಲ್ ಮಾಡಿ ನೀರು ಫುಲ್ ಕಟ್ಟಿ ಇಡ್ತೇವೆ. ಅದು ಒಂದು ವಾರ ಆಗುವಾಗ ಅದೆಲ್ಲ ಕೊಳೀತದೆ. ಆಮೇಲೆ ಒಂದು ವಾರದ ನಂತರ ನಮ್ಮ ಬಿತ್ತುವ ಅಡ್ಜಸ್ಟ್ಮೆಂಟ್ ನೋಡಿಕೊಂಡು ಆ ನಂತರ ಪುನಃ ಫಸ್ಟ್ ಎರಡು ಸಾಲು ಬಿತ್ತಿರ್ತೇವೆ, ಇದು ಎರಡು ಸಾಲು ಹೂಡಿರ್ತೇವೆ. ಆಮೇಲೆ ನೆಕ್ಸ್ಟ್ ಪುನಃ ಎರಡು ಸಾಲು ಹೂಡಿ ಆಮೇಲೆ ಬಿತ್ತೇವೆ.
ಹಾಂ, ಬಿತ್ತಿದ ಮೇಲೆ ನೀವು ಅದಕ್ಕೆ ನೀರಿನ ವ್ಯವಸ್ಥೆಗೆ ಹೇಗೂ ಮಳೆ ಬರ್ತಾ ಇರ್ತದೆ, ಅದಲ್ಲದೆ ಬೇರೆ ಏನು ನಾವು ಅದರ ಬಗ್ಗೆ ಗಮನ ಕೊಡಬೇಕಾಗ್ತದೆ?
ನೀರೊಂದು ಒಂದೇ ಲೆವೆಲಲ್ಲಿ ಇರಬೇಕು, ಅಂದರೆ ಇಷ್ಟೇ ಇರಬೇಕಂತಿದೆ. ಜಾಸ್ತಿ ಮಳೆ ಬಂದರೆ ಹೆಚ್ಚಿನ ನೀರನ್ನು ಹೊರಗೆ ಬಿಡಬೇಕು ನಾವು. ಅದು ಒಂದು ಏಳು ದಿನ ಆಗುವಾಗ ಭತ್ತದ ನೀರಿಂದ ಹೊರಗೆ ಬರಬೇಕು, ಅದು ಇಲ್ಲ ಇದ್ದರೆ ಅಲ್ಲೇ ಕೊಳ್ತೋಗ್ತದೆ.
ಹಾಂ
ಹಾಗೆ ನೀರು ಲೆವೆಲ್ ಮೇಂಟೈನ್ ಮಾಡೋದು ಒಂದು ಕೆಲಸ ಇದೆ.
ಹಾಂ ಈಗ ಸುಮಾರು ಏಳು ಅಂದರೆ ಒಂದು ವಾರದ ಸಮಯದಲ್ಲಿ ಅದು ಭತ್ತ ಮೊಳಕೆ ಹೊಡಿಲಿಕ್ಕೆ ಪ್ರಾರಂಭ ಆಗ್ತದೆ, ನೆಲದಿಂದ ಕಾಣಲಿಕ್ಕೆ ಶುರು ಆಗ್ತದೆ.
ಹ್ಞೂ ಮೊಳಕೆ ನಮಗೆ ಕಾಣಲಿಕ್ಕೆ ಶುರುವಾಗ್ತದೆ.
ಅದರ ನಂತರ ನೀವು ಏನು ವ್ಯವಸ್ಥೆ, ಅದಕ್ಕೆ ಏನು ಗೊಬ್ಬರವೋ ಇಂಥದ್ದೇನಾದರೂ ಕೊಡುವಂಥದ್ದುಂಟಾ?
ನಾವು ಹಟ್ಟಿ ಗೊಬ್ಬರ ಫಸ್ಟಿಗೆ ಇದು ಮಾಡುವಾಗಲೇ ಫಸ್ಟಿನ ಊಟ ಮಾಡೋ ಮುಂಚೆ ಹಟ್ಟಿ ಗೊಬ್ಬರ ಹಾಕಿರ್ತೇವೆ.
ಹಾಂ
ಆನಂತರ ಇದು ನೋಡಿಕೊಂಡು ಹದಿನೈದು ಮೂವತ್ತು ನಲವತ್ತೈದು ದಿವಸಕ್ಕೆ ಮೂರು ಸರಿ ಹರಳಿಂಡಿ ಪೌಡ್ರನ್ನು ಹಾಕ್ತೇವೆ.
ಹಾಂ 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 ಹರಳು ಹಿಂಡಿ ಮಾತ್ರ ಎರಡನ್ನು.
ಹರಳಿಂಡಿ ಮತ್ತು ಕೈಬೇವಿನ ಹಿಂಡಿ ಸ್ವಲ್ಪ ಪ್ರಮಾಣದಲ್ಲಿ, ಹರಳಿಂಡಿ ಜಾಸ್ತಿ ಪ್ರಮಾಣದಲ್ಲಿ.
ಈ ಕೈಬೇವಿನ ಹಿಂಡಿ ಹಾಕುವ ಉದ್ದೇಶ ಏನು ಇದಕ್ಕೆ?
ಅದು ಇದು ಕಹಿ ಇರೋದ್ರಿಂದ ರೋಗಗಳನ್ನು ತಡೀತದೆ ಅಂಥೇಳಿ.
ಹಾಂ
ಆಮೇಲೆ ಹರಳಿಂಡಿಯಲ್ಲಿ ನೈಟ್ರೋಜನ್ ರಿಚ್ ಅದು, ಹಾಗಾಗಿ ಗಿಡಕ್ಕೆ ನೈಟ್ರೋಜನ್ ಸಿಗ್ತದೆ ಅಂತೇಳಿ.
ಹಾಂ ಹಾಂ ಸೊ ಹದಿನೈದು ಮೂವತ್ತು ಮತ್ತು ನಲವತ್ತೈದು ದಿವಸಕ್ಕೆ ಇದನ್ನು ಹಾಕ್ತೀರಿ, ಮೂರು ಸಾರಿ ಹಾಕ್ತೀರಿ.
ಹಾಂ, ಮೂರು ಸರಿ. ಹೌದು.
ಈ ಸಂದರ್ಭದಲ್ಲಿ ಬೇರೆ ಏನು ಕೂಡ ನೀವು ಕೊಡುವಂಥದ್ದಿಲ್ಲ?
ಇಲ್ಲ
ಹಾಂ ಹಾಂ ಈಗ ಸ್ಲರಿಯೋ ಇಂಥದ್ದೇನಾದರೂ ಕೊಡುವಂಥದ್ದಿಲ್ಲ?
ಇಲ್ಲ ಇಲ್ಲ ಇಲ್ಲ.
ಏನೂ ಇಲ್ಲ. ಈಗ ನಲವತ್ತೈದು ದಿವಸ ಆದ ಮೇಲೆ ಏನು ನೀವು ಗಮನ ಹರಿಸಬೇಕು?
ತಲೆ ಹುಳ ಅಂತೇಳಿ ಬರ್ತದೆ, ಒಲಿ ಸುರುಳಿ ಹುಳ ಅಂತೇಳಿ. ಅದು ಸ್ವಲ್ಪ ಮೇಲೆ ಬಂದು ಒಂದು ತಿಂಗಳಾಗುವಾಗ ಹದ್ ಒಂದು ಇಪ್ಪತ್ತು ದಿವಸ ಆಗುವಾಗೆಲ್ಲ ಬರ್ಬೋದು.
ಹಾಂ,
ಅದೇ ಏನು ವ್ಯತ್ಯಾಸ ಆಗ್ತಾ ಇದೆ ಅಂತೇಳಿ ದಿನ ನಾವು ಗದ್ದೆ ಸುತ್ತ ಹೋಗ್ತಾ ಇದ್ದರೆ ನಮ್ಮ ಗಮನಕ್ಕೆ ಬರ್ತದೆ.
ನೋಡಬೇಕು. ಹ್ಞೂ, ಅದಕ್ಕೇನು ಔಷಧ?
ಅದಕ್ಕೆ ಇದು ಮಾಡೋದು, ಕೈಬೇವಿನ ಎಣ್ಣೆಯನ್ನು ಇಲ್ಲ ಬಿಸಿಲಿದ್ದರೆ ಬೂದಿ ಎರಚಿದ್ರೆ ಸಾಕಾಗ್ತದೆ.
ಹಾಂ ಹಾಂ
ಫಸ್ಟ್ ಗದ್ದೆಯಲ್ಲಿ ನೀರೆಲ್ಲ ಆರಿಸೋದು, ಬೂದಿ ಎರಚೋದು.
ಹಾಂ
ಅಷ್ಟೊತ್ತಿಗೆ ಹುಳಗಳೆಲ್ಲ ಸುರುಳಿ ಮಾಡಿಕೊಂಡು ಗದ್ದೆಗೆ ಬೀಳ್ತವೆ.
ಹಾಂ
ಅವುಗಳಿಗೆ ಪುನಃ ಭತ್ತಕ್ಕೆ ಹತ್ತಲಿಕ್ಕೆ ಆಗದಿದ್ದರೆ ಅವು ಒಂದು ದಿವಸ ಗದ್ದೆ ಒಣಗಿದರೆ ಸತ್ತೋಗ್ತವೆ.
ಹಾಂ
ಅದರಲ್ಲಿ ಕಂಟ್ರೋಲ್ ಆಗದೇ ಇದ್ದರೆ ಗೋಮೂತ್ರವನ್ನು ನೀರಿಗೆ ಒಂದು ಲೀಟ್ರಷ್ಟು ಗೋಮೂತ್ರ ಹಾಕಿ ಎಂಟು ಇಷ್ಟು ಒಂದರ ಹಾಗೆ ಮಿಕ್ಸ್ ಮಾಡಿ ಅದನ್ನು ಸ್ಪ್ರೇ ಮಾಡಿದರೆ ಉದುರ್ತದೆ.
ಹಾಂ ಹಾಂ ಹಾಂ
ಎಲೆ ಸುರುಳಿ ಹುಳ ಅನ್ನೋದು ಒಂದು ಇದರ ಚಿಟ್ಟೆಯದ್ದು ಲಾರ್ವಾ ಅದು.
ಹಾಂ ಈಗ ಅದು ಮಾತ್ರವೋ ಬೇರೆ ರೋಗಗಳು ಯಾವ್ದಾದ್ರು ಬರುವಂಥದ್ದುಂಟಾ?
ಬೇರೆ ಈಗ ನಮ್ಮಲ್ಲಿ ಗದ್ದೆಯಲ್ಲಿ ಈಗ ನಮಗೆ ಬೇರೆ ಯಾವ ಸಮಸ್ಯೆ ಕಾಣುವುದಿಲ್ಲ. ಬೆಂಕಿ ರೋಗ ಅಂತ ಹೇಳಿ ಎಲ್ಲ ಉಂಟಲ್ಲ, ಅದು ಎಲ್ಲಾದರೂ ಒಂದೊಂದು ಕಡೆ ಕಾಣ್ತದೆ, ನಾವು ಅದರ ಬಗ್ಗೆ ಏನು ಮಾಡ್ತಾ ಇಲ್ಲ.
ಹೆಚ್ಚು ಅಗತ್ಯ ಇಲ್ಲ.
ಅದೇ ಅಂದರೆ ಕ್ರಾಪ್ ಲಾಸ್ ಆಗುವಂಥ ಪ್ರಮಾಣದಲ್ಲಿ ಬರೋದಿಲ್ಲ ಅದು, ಹಾಗಾಗಿ ನಾವು ಅದರ ಬಗ್ಗೆ ಏನು ಮಾಡ್ತಾ ಇಲ್ಲ.
ಹಾಂ ಹಾಂ. ಮತ್ತು ಪ್ರಾಣಿಗಳ ಬಾಧೆ ಏನಾದರೂ ಉಂಟಾ?
ಪ್ರಾಣಿಗಳ ಬಾಧೆ ಎಲ್ಲ ಥರದ್ದುಂಟು.
ಹಾಂ
ನವಿಲು ಸಮಸ್ಯೆ ಇದೆ, ಆಮೇಲೆ ಕಾಡಹಂದಿ ಬರ್ತದೆ, ಆಮೇಲೆ ಭತ್ತ ತೆನೆ ಆದ ನಂತರ ಮಂಗಗಳು ಸಹ ಬರ್ತವೆ.
ಹಾಂ. ಓ, ಈಗ ಭತ್ತಕ್ಕೆ ನಲವತ್ತೈದು ದಿವಸಕ್ಕೆ ನೀವು ಈ ಹರಳಿ ಹಿಂಡಿ ಕೊಟ್ಟ ಮೇಲೆ ಮತ್ತೆ ಯಾವುದೇ ಗೊಬ್ಬರವನ್ನು ಕೊಡುವುದಿಲ್ವ?
ಇಲ್ಲ, ನಾವು ಕೊಡೋದಿಲ್ಲ.
ಕೊಡುವ ಅಗತ್ಯ ಬೀಳುವುದಿಲ್ಲ. ಮತ್ತೆ ತೆನೆಗಟ್ಟುವ ಸಂದರ್ಭದಲ್ಲೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಇಲ್ಲ.
ಇಲ್ಲ, ಇದು ಕೊಡೋದಿಲ್ಲ.
ಈ ಎರಡು ಮೂರು ರೀತಿಯ ಪ್ರಾಣಿಗಳ ಬಾಧೆ ಹೇಳಿದ್ರಿ, ಅದಕ್ಕೇನಾದರೂ ವ್ಯವಸ್ಥೆ ಮಾಡಿದ್ದೀರಾ?
ವ್ಯವಸ್ಥೆ ಅಂತ ಹೇಳಿದರೆ ಒಂದು ಇದಿದೆ, ಒಂದು ಫ್ಲ್ಯಾಶಿಂಗ್ ಲೈಟ್ ಇದೆ, ಅದನ್ನು ಗದ್ದೆಯಲ್ಲಿ ಇಡ್ತೇವೆ ನಾವು.
ಹಾಂ
ಅದನ್ನು ಕೊಂಡೋಗಿ ಅದರ ಜಾಗವನ್ನು ಬದಲಿಸಿ ಬದಲಿಸಿ ಇಡ್ತೇವೆ.
ಹಾಂ
ಅದನ್ನು ಹಂದಿ ಅದು ನೋಡಿದರೆ ಬರೋದಿಲ್ಲ ಅಂತೇಳಿ. ಆಮೇಲೆ ಇಡೀ ಗದ್ದೆಗೆ ಸುತ್ತ ಇದು ಬಿಳಿ ನಾರ್ಮಲ್ ವೈರ್, ಸರ್ವಿಸ್ ವೈರ್ ಬರ್ತದಲ್ಲ, ಅದು ಸ್ಕ್ರ್ಯಾಪಿಂದ ತಂದು ಫುಲ್ಲು ಗದ್ದೆ ಸುತ್ತ ನಾವು ವೈರ್ ಕಟ್ತೇವೆ.
ಹಾಂ ಹಾಂ
ಹಂದಿಗಳು ಇದು ಈಗ ವೈರ್ ಇದ್ದರೆ ಅದನ್ನು ದಾಟೋದಿಲ್ಲ, ಯಾಕೆ ದಾಟೋದಿಲ್ಲ ಅಂತ ಗೊತ್ತಿಲ್ಲ, ಅಂತೂ ಎಲ್ಲೋ ಯಾವುದೋ ಏನೋ ಸಮಸ್ಯೆ ಆಗಿದೆ ಅದು ಯಾವಾಗಲೂ, ಹಾಗೆ ಹಂದಿ ವೈರ್ ದಾಟೋದಿಲ್ಲ.
ಹಾಂ ಹಾಂ.
ಹಾಗೆ ಇಡೀ ಗದ್ದೆ ಸುತ್ತ ಅದನ್ನು ತಂದು ಇದು ಮಾಡಿ ಅಡಿಕೆ ದಬ್ಬೆ ಗೂಟ ಹಾಕಿ ಹತ್ತು ಫೀಟಿಗೆ ಒಂದರಾಗೆ ಇಡೀ ಗದ್ದೆ ಸುತ್ತ ಅದು ವೈರ್ ಇದ್ದೊಂದು ಬೇಲಿ ಥರ ಮಾಡ್ತೇವೆ.
ನವಿಲಿಗೆ ಮತ್ತು ಮಂಗಕ್ಕೆ?
ನವಿಲು ಮಂಗ ಬಂದಾಗ ಓಡಿಸೋದು ಒಂದೇ ಉಪಾಯ. ನವಿಲು ತುಂಬ ಇದು ಮಾಡೋದು ಅಂದರೆ ಸಂಜೆ ಲೇಟ್ ಒಂದು ಐದು ಗಂಟೆ ನಂತರ ಬರೋದು, ಇಲ್ಲ ಬೆಳಿಗ್ಗೆ ಎದ್ದ ಕೂಡಲೇ ಬರೋದು. ನವಿಲು ಒಂದೇನಂತ ನಾವು ಓಡಿಸ್ತಾ ಇದ್ದರೆ ಆಮೇಲೆ ನಮ್ಮನ್ನು ನೋಡಿದ ಕೂಡಲೇ ಓಡಿ ಹೋಗುವಂಥ ಇದಾಗ್ತದೆ.
ಹಾಂ ಹಾಂ
ನವಿಲು ಓಡಿಸಿದಷ್ಟು ನವಿಲು ಕಮ್ಮಿ ಆಗ್ತದೆ.
ಹಾಂ. ಮಂಗ?
ಮಂಗದ್ದು ರೆಗ್ಯುಲರ್ ಉಪದ್ರ ಇರೋದಿಲ್ಲ, ಒಂದು ಹದಿನೈದು ದಿವಸಕ್ಕೊಮ್ಮೆ ಎಲ್ಲ ಅವು ನಮ್ಮ ಕಡೆ ಬಂದಾಗ ಬರ್ತವೆ.
ಹಾಂ ಹಾಂ
ಅದೇ ಗೊತ್ತಾದಾಗ ಓಡಿಸೋದು, ಗೊತ್ತಾಗದಿದ್ದರೆ ಸ್ವಲ್ಪ ಹಾನಿ ಮಾಡ್ತವೆ.
ಹಾಂ ಸರಿ. ಈಗ ಇದಕ್ಕೆ ಕಳೆ ಮಧ್ಯದಲ್ಲಿ ಕೀಳುವಂಥ ವ್ಯವಸ್ಥೆ ಏನಾದ್ರು ಮಾಡಬೇಕಾಗ್ತದಾ?
ಇಲ್ಲ, ನಮ್ಮದಂದರೆ ಗದ್ದೆ ಬೆಟ್ಟ ಗದ್ದೆ, ಬೇರೆ ಗದ್ದೆಯಿಂದ ನೀರು ನಮ್ಮದಕ್ಕೆ ಬರುವ ಇದೆಲ್ಲ ಇಲ್ಲ.
ಹಾಂ ಹಾಂ
ಹಾಗಾಗಿ ಒಂದು ಸರಿ ಯಾವಾಗಲೂ ಹಿಂದೆ ನಿರ್ವಹಣೆ ಮಾಡಿದ್ದಾರೆ, ಹಾಗಾಗಿ ಈಗ ಪುನಃ ಕಳೆ ಬೀಜ ಇಲ್ಲ, ಹಾಗಾಗಿ ಕಳೆ ಇಲ್ಲ.
ಹಾಂ.
ಆದರೆ ಯಾವ ಗದ್ದೆಗಳಿಗೆ ಬೇರೆ ಗದ್ದೆಯಿಂದ ನೀರು ಹರಿದು, ಹಡಿಲು ಗದ್ದೆಯಿಂದ ನೀರು ಹರಿದು ಬರೋದು ಅಂಥ ಸಮಸ್ಯೆ ಇದ್ದಲ್ಲಿ ಕಳೆ ಇರ್ತದೆ. ನಮ್ಮಲ್ಲಿ ಕಳೆ ಸಮಸ್ಯೆ ಇಲ್ಲ.
ಸಮಸ್ಯೆ ಇಲ್ಲ. ಈಗ ಇದು ತೆನೆ ಕಟ್ಟಿದ ಮೇಲೆ ಸುಮಾರು ಎಷ್ಟು ದಿವಸ ಬೇಕಾಗ್ತದೆ ಅದು ಪೂರ್ಣ ಪ್ರಮಾಣದಲ್ಲಿ ಕೊಯ್ಲಿಗೆ ಬರಲಿಕ್ಕೆ ನಿಮ್ಮಲ್ಲಿ?
ಅದೇ ಒಟ್ಟು ನೂರಿಪ್ಪತ್ತು ಡ್ಯೂರೇಷನ್, ಇದು ಅರುವತ್ತು ದಿನದ ನಂತರ ಇದಾಗ್ಲಿಕ್ಕೆ ಶುರು ಆಗ್ತದೆ, ತೆನೆ ಬರ್ಲಿಕ್ಕೆ ಶುರು ಆಗ್ತದೆ.
ಹ್ಮ್. ಹಾಂ
ತೊಂಬತ್ತು ದಿನಕ್ಕೆ ಸಾಧಾರಣ ಎಲ್ಲ ತೆನೆ ಬರ್ತದೆ. ಆಮೇಲೆ ಒಂದು ಹತ್ತು ದಿವಸ ಒಣಗಿದ ನಂತರ ನೂರ ಹತ್ತು ದಿನದ ಹಾಗೆ ನೀರು ಆರಿಸ್ತೇವೆ ಗದ್ದೆಯಿಂದ, ನೂರಿಪ್ಪತ್ತು ಹಾಗೆ ಕಟಾವು ಮಾಡ್ತೇವೆ.
ಹಾಂ. ಕಟಾವಿಗೆ ಯಾವ ರೀತಿಯಲ್ಲಿ ವ್ಯವಸ್ಥೆ?
ಅದೇ ಈಗ ಕಂಬೈನ್ಡ್ ಹಾರ್ವೆಸ್ಟರ್ ಅಲ್ಲಿ ಕಟಾವು ಮಾಡ್ತಾಯಿದ್ದೇವೆ.
ಹ್ಮ್. ಅದು ನಿಮ್ಮ ಹತ್ರವೇ ಇದೆಯಾ ಅಥವಾ ಬಾಡಿಗೆಗೆ?
ಇಲ್ಲ, ಬಾಡಿಗೆ ಬಾಡಿಗೆ ತರೋದು.
ಬಾಡಿಗೆ ತರ ಬಾಡಿಗೆ ತರುವಾಗ ನೀವು ಸುತ್ತಮುತ್ತಲಿನ ಎಲ್ಲರೂ ಸೇರಿ ತರ್ತೀರಲ್ಲ, ಅದು ಒಬ್ಬೊಬ್ಬರೇ ಆಗಿ ತರ್ತೀರಾ?
ನಮ್ಮದಂದರೆ ಇಂಡಿಪೆಂಡೆಂಟ್ ಇದು, ಅಂದರೆ ನಮ್ಮ ಬೈಲಲ್ಲ, ಸಾಲು ಸಾಲಿಗೆ ಜಾಗ ಅಲ್ಲ, ನಮ್ಮ ಬೆಟ್ಟ ಗದ್ದೆ.
ಹಾಂ ಹಾಂ
ಹಾಗಾಗಿ ಅದು ಬರೋದಂದರೆ ಊರಲ್ಲಿ ಇರ್ತದೆ, ಈಗ ತಮಿಳ್ನಾಡಿನವ್ರು ಬರೋದು. ಅದು ಅವನು ತುಂಬ ನಮ್ಮಲ್ಲಿ ಈಗ ಒಂದು ಆರು ಏಳು ವರ್ಷದಿಂದ ಒಬ್ಬನೇ ಬರ್ತಾ ಇದ್ದಾನೆ. ಅಂದರೆ ಅವನದ್ದೇ ಮೂರು ನಾಲ್ಕು ಮೆಷಿನ್ ತೊಗೊಂಡು ಬರ್ತಾನೆ ಅವನು. ನಾವು ಅವನಿಗೆ ಫೋನ್ ಮಾಡಿದರೆ ಒಂದಲ್ಲ ಒಂದು ಮೆಷಿನ್ ನಮ್ಮಲ್ಲಿ ನಿಯರ್ ಬೈಯಲ್ಲಿ ಯಾವುದಿದೆ ಅದನ್ನು ಅವನು ಕಳಿಸ್ತಾನೆ.
ಹಾರ್ವೆಸ್ಟ್ರಲ್ಲಿ ನೀವು ಅದನ್ನು ಕಟಾವು ಮಾಡಿಸ್ತೀರಿ. ಮಾಡಿದ ಮೇಲಿನ ವ್ಯವಸ್ಥೆ ಏನು?
ಹಾರ್ವೆಸ್ಟ್ ಕೊಯ್ದಾದ ನಂತರ ಒಣಗಿಸ್ತೇವೆ ನಾವು, ಒಂದು ನೋಡಿಕೊಂಡು, ಅಂದರೆ ಮಳೆ ಏನಾದ್ರು ಹೇಗೆ ಬಂದಿದೆ ಅಂತ ನೋಡಿಕೊಂಡು, ಭತ್ತ ಎಷ್ಟು ಒಣಗಿದೆ ಅಂತ ನೋಡಿ ಒಂದು ಅಥವಾ ಎರಡು ಬಿಸಿಲು ಒಣಗಿಸ್ತೇವೆ.
ಹಾಂ
ಆಮೇಲೆ ಅದನ್ನು ಗಾಳಿಗೆ ಹಿಡಿತೇವೆ.
ಹಾಂ
ಗಾಳಿಗೆ ಹಿಡಿದು ಆಮೇಲೆ ಇದು ಬೆಳ್ತಿಗೆದ ಭತ್ತವನ್ನು ಹಾಗೆ ಭತ್ತವೇ ಸ್ಟೋರ್ ಮಾಡ್ತೇವೆ. ಆಮೇಲೆ ಕುಚ್ಚಲಿದ್ದನ್ನು ಮಿಲ್ಲಿಗೆ ಕಳಿಸ್ತೇವೆ. ಅವರಲ್ಲಿ ಬೇಯಿಸಿ, ನಮ್ಮಲ್ಲೇ ಹತ್ತಿರದಲ್ಲಿ ಹಲ್ಲರಿದೆ, ಅವರಲ್ಲಿ ಬೇಯಿಸಿ ಅಕ್ಕಿ ಮಾಡಿ ಕೊಡ್ತೇವೆ.
ಹಾಂ ನೀವು ಎರಡು ರೀತಿಯ ಬೆಳೆಗಳನ್ನು ಬೆಳೆಸ್ತೀರಿ ಅಂತ ಹೇಳಿದ್ರು, ಒಂದು ಕಜಜೆಯ ಮತ್ತು ಕೆಂಪು ಮುಕ್ತಿ.
ಹೌದು.
ಎರಡಕ್ಕೂ ಕೂಡ ಒಂದೇ ಥರದ ವ್ಯವಸ್ಥೆಗಳು ಅಂತ ಹೇಳಿದರೆ ಈ ಬೇಯಿಸುವುದು ಮತ್ತು ಇದು.
ಅಲ್ಲ, ಬೆಳ್ತಿಗೆ ಅಕ್ಕಿ ಮಾಡುವಾಗ ಬೇಯಿಸುವ ಇಲ್ಲ, ಹಾಗಾಗಿ
ಹೌದು, ಈ ಕಜಜೆಯ ಬರೀ ಕುಚ್ಚಿಲಕ್ಕಿಯನ್ನೇ ಉಪಯೋಗಿಸುವಂಥದ್ದು, ಆದ್ದರಿಂದ ಅದನ್ನು ನೀವು ಬೆಳ್ತಿಗೆಯ ಈ ಥರದ ಒಣಗಿಸುವಂಥ ವ್ಯವಸ್ಥೆ ಇಲ್ಲ.
ಕೊಚ್ಚಿ ಮಾಡೋದು. ಹೌದು ಹೌದು. ಅಲ್ಲ, ಒಣಗಿಸೋದು ಎಲ್ಲವನ್ನು ಒಣಗಿಸ್ತೇವೆ ಒಣಗಿಸ್ತೇವೆ.
ಹಾಂ ಹಾಂ
ಆಮೇಲೆ ಇದು ಇದರದ್ದು ಕಜೆಜೆಯದ್ದು ಸಹ ಬೆಳ್ತಿಗೆ ಅಕ್ಕಿ ಮಾಡಿಸಿಗ ಆಗ್ತದೆ. ಆದರೆ ಅದು ಅಕ್ಕಿ ದಪ್ಪ ಅಕ್ಕಿ, ಅಷ್ಟು ಊಟ ನಾವು ಈಗ ಪಾಲಿಷ್ ಮಾಡಿದ ಅಕ್ಕಿ ಬಿಳಿ ಅನ್ನ ಊಟ ಮಾಡಿದವರಿಗೆ ಅದಷ್ಟು ಇಷ್ಟ ಆಗೋದಿಲ್ಲ.
ಹಾಂ ಒಳ್ಳೆ ಬರುದು. ಹಾಂ, ಅದು ಸರಿ. ಈಗ ಇದನ್ನು ಮಾರಾಟ ಏನಾದರೂ ಮಾಡ್ತೀರಾ?
ಅಕ್ಕಿ ನಾನು ಮಾರಾಟ ಮಾಡ್ತೇನೆ.
ಹಾಂ ಹಾಂ
ನಾನಂದರೆ ಇಲ್ಲಿ ಮುಂಚೆ ಮಂಗಳೂರಲ್ಲಿ ಸಾವಯವ ಸಂತೆ ಆಗುವಾಗ ಸಾವಯವ ಸಂತೆಗೆ ಬಂದು ಮಾರಾಟ ಮಾಡ್ತಿದ್ದೆ.
ಹಾಂ ಹಾಂ
ಆನಂತರ ಹಾಗೆ ಒಬ್ಬರಿಂದ ಒಬ್ಬರಿಗೆ ಬಾಯಿ ಮಾತಲ್ಲಿ ಸಂಪರ್ಕ ಆಗಿ ಈಗ ನನ್ನ ಹತ್ರ ನಾನು ಸಂತೆಗೆ ಬಂದು ಮಾರುವ ಅವಶ್ಯಕತೆ ಬರೋದಿಲ್ಲ.
ಹಾಂ
ನನ್ನ ಹತ್ರ ಎಲ್ಲರೂ ಮುಂಚೆಯಿಂದ ಹೇಳಿಟ್ಟು ಎಲ್ಲ ಪ್ರೀ ಬುಕ್ ಆಗಿ ಎಲ್ಲರೂ ನಮ್ಮಿಂದ ಕೊಂಡೋಗ್ತಾರೆ.
ಹಾಂ ಸರಿ.
ನಾನು ಮಾರ್ಕೆಟಿಗಿಂತ ಸ್ವಲ್ಪ ಜಾಸ್ತಿ ಪ್ರೀಮಿಯಂ ಪ್ರೈಸಲ್ಲಿ ಅಕ್ಕಿ ಮಾರಾಟ ಮಾಡ್ತಾ ಇದ್ದೇನೆ.
ಹಾಂ
ಹಾಗಾಗಿ ಬ್ರೇಕ್ ಇವನ್ ಆಗ್ತದೆ.
ಹಾಂ ಸರಿ. ಅದಕ್ಕೆ ನಿಮ್ಮ ಈ ಐ ಟಿಯ ಸೋಷಿಯಲ್ ಮೀಡಿಯಾ ಎಲ್ಲ ಬಳಸ್ತೀರಾ ಏನಾದರೂ ಕೂಡ?
ಅಂದರೆ ಅಷ್ಟು ಸೋಷಿಯಲ್ ಮೀಡಿಯಾ ಅಡ್ವರ್ಟೈಸ್ ಮಾಡುವ ಅಗತ್ಯ ಬೀಳಲಿಲ್ಲ ನನಗೆ.
ಹಾಂ ಸರಿ.
ಸಾವಯವ ಸಂತೆಗೆ ಬಂದು ಬರೋದ್ರಿಂದ ಅದು ಸಂಪರ್ಕದಿಂದ ಎಲ್ಲ ಹಾಗೆ.
ಎಲ್ಲ ಅಕ್ಕಿ ಖಾಲಿ ಆಗ್ತದೆ.
ಹಾಂ, ಅಂದರೆ ಈಗ ಒಂದು ಸರಿ ಕೊಂಡೋದು ನನಗೆ ರಿಪೀಟ್ ಕಸ್ಟಮರ್ಸೇ ಇರೋದು. ಒಂದು ಸರಿ ಕೊಂಡೋದವರು ಅವರು ನೆಕ್ಸ್ಟ್ ಇಯರ್ ಇಷ್ಟು ಕಿಲೋ ಇರಲಿ ನನಗೆ ಅಂತ ಹೇಳಿ ಆ ಸರಿ ಹೇಳಿರ್ತಾರೆ.
ಹಾಂ ಹಾಂ
ಹಾಗಾಗಿ ನನಗೆ ಅಕ್ಕಿ ಮಾರಾಟದ್ದೊಂದು ಸಮಸ್ಯೆ ಆಗಲಿಲ್ಲ ಇಷ್ಟೊತ್ತು.
ಹಾಂ ನೀವು ದನ ಸಾಕ್ತೀರಿ ಅಂತ ಹೇಳಿದ್ರಿ, ಎಷ್ಟು ದನ ಸಾಕ್ತಾ ಇದ್ದೀರಿ?
ಹೌದು. ಈಗ ಒಟ್ಟು ನಾಲ್ಕು ದನ ಎರಡು ಕರು ಇದ್ದಾವೆ.
ಯಾವ ಥರದ್ದು?
ಅದು ಮಿಶ್ರ ಮಿಶ್ರ ತಳಿ.
ಅದು ಹಾಲನ್ನು ಏನು ಮಾಡ್ತೀರಿ?
ಹಾಲನ್ನು ನಮ್ಮ ಮನೆ ಉಪಯೋಗಕ್ಕಾಗಿ ಹೆಚ್ಚಿದ್ರೆ ನ ನಂದಿನಿಯವರ ಮಿಲ್ಕ್ ಕಲೆಕ್ಷನ್ ಪಾಯಿಂಟಿಗೆ ಕೊಡ್ತೇವೆ.
ಹಾಂ ಹಾಂ ಗೊಬ್ಬರ?
ಗೊಬ್ಬರ ನಾವೇನು ಮಾಡ್ತೇವೆ ಅಂದರೆ ನಮ್ಮದೇ ಗುಡ್ಡೆ ಜಾಗಿದೆ, ಅದರಲ್ಲಿ ತರಗೆಲ್ಲ ಒಟ್ಟು ಮಾಡಿರ್ತೇವೆ ಇಡೀ ಇದರ ಈಗ ಏಪ್ರಿಲ್ ತಿಂಗಳಲ್ಲಿ.
ಹಾಂ
ಅದನ್ನು ಶೆಡ್ ಮಾಡಿ ನೀರು ಬೀಳದ ಹಾಗೆ ಸ್ಟೋರ್ ಮಾಡಿರುವ ವ್ಯವಸ್ಥೆ ಮಾಡಿದ್ದೇವೆ. ಅದರಲ್ಲಿ ತರಗೆಲ್ಲ ಒಟ್ಟು ಮಾಡಿಟ್ಟದನ್ನು ದನಗಳಿಗೆ ಕಾಲು ಕೆಳಗಡೆ ಇದು ಹಟ್ಟಿಗೆ ನಾವು ಇದಲ್ಲ ತೊಳೆಯುವ ಹಟ್ಟಿ ಅಲ್ಲ ನಮ್ಮದು, ಇದು ಹಾಕಿ ತರಗೆಲ್ಲ ಹಾಕಿ ಗೊಬ್ಬರ ಮಾಡ್ತೇವೆ.
ಹಾಂ
ಗೊಬ್ಬರ ಗ್ಯಾಸ್ ಇದೆ, ದನ ತುಳಿಯದೆ ಏನು ಸಗಣಿ ಸಿಗ್ತದೆ ಅದನ್ನು ಗೊಬ್ಬರ ಗ್ಯಾಸಿಗೆ ಹಾಕ್ತೇವೆ. ದನ ತುಳಿದ ಸಗಣಿ ಗೋಮೂತ್ರ ಎಲ್ಲ ಗೊಬ್ಬರ ಆಗ್ತದೆ.
ಹಾಂ
ಆ ಗೊಬ್ಬರವನ್ನು ಗೊಬ್ಬರ ಗುಂಡಿಯಲ್ಲಿ ಸ್ಟೋರ್ ಮಾಡಿಟ್ಟು ಅದು ಕಾಂಪೋಸ್ಟ್ ಆದ ನಂತರ ತೆಗೆದು ನಮ್ಮ ಇದಕ್ಕೆ ಬಳಸ್ತೇವೆ.
ಅದನ್ನು ಬಳಸೋದು ಅಂತ ಹೇಳಿದರೆ ಯಾವ ಥರ ಬಳಸೋದು ಅಂದರೆ ಸ್ಲರಿ ಇದು ಮಾಡಿ ಅದನ್ನು ಪಂಪ್ ಮಾಡುವಂಥ ವ್ಯವಸ್ಥೆ ಉಂಟಾ?
ಅದು ಗೊಬ್ಬರ ಗ್ಯಾಸ್ ಸ್ಲರಿಯನ್ನು ಸ್ಲರಿ ಪಂಪಲ್ಲಿ ಒಂದು ವರ್ಷದಲ್ಲಿ ಎರಡು ಸರಿ ಇಡೀ ತೋಟಕ್ಕೆ ಬರುವಾಗೆ ಇದು ಮಾಡ್ತೇವೆ, ಪಂಪ್ ಮಾಡ್ತೇವೆ. ನಮ್ಮ ಹತ್ರ ಸ್ಲರಿ ಟ್ಯಾಂಕ್ ಇಪ್ಪತ್ತೆರಡು ಸಾವಿರ ಲೀಟ್ರ್ ಹಿಡಿಯುವಂಥ ಸ್ಲರಿ ಟ್ಯಾಂಕ್ ಇದೆ.
ಹಾಂ
ಹಾಗಾಗಿ ಮಳೆಗಾಲದ ನಾಲ್ಕು ತಿಂಗಳಿನ ಸ್ಲರಿ ಸಹ ಅದರಲ್ಲಿ ಸ್ಟೋರ್ ಮಾಡಿ ಇಡಲಿಕ್ಕೆ ಆಗ್ತದೆ.
ಹ್ಞೂ
ಮಳೆಗಾಲದಲ್ಲಿ ನಮಗೆ ಸ್ಲರಿ ಬಿಡಬೇಕಾಗಿ ಬರುವುದಿಲ್ಲ.
ಹಾಂ ಹಾಂ
ಯಾವಾಗ ಆಗಸ್ಟ್ ಸೆಪ್ಟೆಂಬರಲ್ಲೆಲ್ಲ ಸ್ವಲ್ಪ ಬೆಳಕಾಗಲಿಕ್ಕೆ ಶುರುವಾಗ್ತದೆ, ಒಂದು ವಾರ ಮಳೆ ಇಲ್ಲ ಅಂತೇಳಿ ಅಂದಾಜಾಗ್ತದೆ, ಆಗ ಸ್ಲರಿ ಬಿಡುವ ವ್ಯವಸ್ಥೆ ಮಾಡ್ತೇವೆ ನಾವು.
ಹಾಂ ಹ್ಞೂ ಈ ನಿಮ್ಮ ಗದ್ದೆಗೂ ಇದನ್ನು ಬಳಸ್ತೀರಾ?
ಗದ್ದೆಗೆ ಹಟ್ಟಿ ಗೊಬ್ಬರ ಬಳಸ್ತೇವೆ, ಸ್ಲರಿಯನ್ನು ಗದ್ದೆಗೆ ಬಿಡ್ತಾ ಇಲ್ಲ ಬಿಡ್ತಾ ಇಲ್ಲ.
ಬಳಸೋದಿಲ್ಲ. ಹಾಂ ಸರಿ. ಸ್ಲರಿಯನ್ನು ನಿಮ್ಮ ಇದಕ್ಕೆ ಏನು ಅಡಿಕೆ ತೋಟಕ್ಕೆ ಎಷ್ಟು ಅಡಿಕೆ ಉಂಟು ನಿಮ್ಮಲ್ಲಿ?
ಅಡಿಕೆ ತೋಟ ತೋಟಕ್ಕೆ ನಮಗೆ ಒಂದು ಸಾವಿರದ ಇನ್ನೂರು ಒಟ್ಟು ಅಡಿಕೆ ಇರ್ಬೋದು, ಅದರಲ್ಲಿ ಫಸಲು ಬರೋದು ಒಂದು ಸಾವಿರ ಮರ ಇದೆ.
ಯಾವ ತಳಿಯದ್ದು?
ತಳಿ ಹೆಚ್ಚು ನಾವು ನಮ್ಮ ಲೋಕಲ್ ತಳಿಯೇ, ನಮ್ಮಲ್ಲೇ ಒಳ್ಳೆ ಅಡಿಕೆ ಮರದ ನೋಡಿ ಅದರದ್ದೇ ಬೀಜ ಮಾಡಿ ಗಿಡ ಮಾಡಿದೆವು.
ಹ್ಞೂ ಹಾಂ ಹಾಂ
ಒಂದು ಇನ್ನೂರು ಇದು ಇಂಟರ್ಸಿ ಮಂಗಳ ಕಿದು ಇನ್ನು ಸಿಪಿಸೇರೆಯಿಂದ ತಂದು ನೆಟ್ಟ ಅಡಿಕೆ ಗಿಡ ಸಹ ಉಂಟು.
ಹೊಸತ್ತು ಯಾವುದಾದ್ರೂ ಮಂಗಳ, ಮೋಹಿತ್ ನಗರ್ ಇಂಥದ್ದನ್ನೆಲ್ಲ ಪ್ರಯತ್ನ ಮಾಡಲಿಲ್ವಾ?
ಇಲ್ಲ ಅಂದರೆ ಹೊಸ ತೋಟಗಳನ್ನು ನಾವು ಮಾಡಲಿಲ್ಲ, ಅದೇ ಒಂದು ಇನ್ನೂರು ಅಡಿಕೆ ಹೊಸದು ಅಷ್ಟು ಇನ್ನೂರು ಮಾತ್ರ ನೆಟ್ಟದ್ದು, ಅದು ಇಂಟರ್ಸಿ ಮಂಗಳ ನೆಟ್ಟಿದ್ದೇವೆ.
ಹಾಂ, ಇದ್ದದ್ದು ಮಾತ್ರ. ಹಾಂ ಹಾಂ ಸರಿ. ಈಗ ಇಂಟರ್ಸಿ ಮಂಗಳ ಮತ್ತು ನಿಮ್ಮ ಸಾಮಾನ್ಯವಾದಂಥ ನಮ್ಮ ಊರಿನ ಅಡಿಕೆ ತಳಿಗೆ ಎರಡನ್ನು ಹೋಲಿಸಿದರೆ ನಿಮಗೆ ಏನು ವ್ಯತ್ಯಾಸಗಳು ಕಂಡು ಬರ್ತವೆ?
ಜಾಸ್ತಿ ಗೊಬ್ಬರ ಎಲ್ಲ ಕೊಟ್ಟು ಚೆನ್ನಾಗಿ ನೋಡಿಕೊಂಡ್ರೆ ಇಂಟರ್ಸಿ ಮಂಗಳದಲ್ಲಿ ತುಂಬ ಈಲ್ಡ್ ಬರ್ತದೆ ಗಿಡ ಸಣ್ಣದಿರುವಾಗ.
ಹಾಂ
ನಮ್ಮ ಗಿಡಗಳಿಗೀಗ ಆರೇಳು ವರ್ಷ ಆದಷ್ಟೇ ಈಗ ತುಂಬ ಒಳ್ಳೆ ಈಲ್ಡ್ ಬರ್ತದೆ.
ಹಾಂ
ಆದರೆ ಅದು ಅವ್ರು ಹೇಳುವಾಗೆ ಮ್ಯಾಕ್ಸಿಮಮ್ ಈಲ್ಡ್ ಇಪ್ಪತ್ತು ವರ್ಷ ಬರೋದಂತೆ. ಫಸ್ಟ್ ಐದು ವರ್ಷ ಈಲ್ಡಿಂಗ್ ಶುರುವಾಗಲಿಕ್ಕೆ ಬೇಕು, ಅಂದರೆ ಪ್ರಾಪರ್ ಈಲ್ಡ್ ಬರಲಿಕ್ಕೆ. ಹಾಗೆ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಪ್ರಾಯ ಅಂಥೇಳಿ.
ಹಾಂ ಹಾಂ
ನಮ್ಮ ಊರಿನ ಗಿಡಗಳು ತುಂಬ ಈಲ್ಡ್ ಕೊಡೋದಿಲ್ಲ, ಆದರೆ ಒಂದೇ ಥರ ಈಲ್ಡ್ ಇಡೀ ಬರ್ತಾನೆ ಇರ್ತದೆ.
ಹಾಂ
ಆಮೇಲೆ ನಮ್ಮದೀಗ ಒಂದು ಸಾವಿರ ಅಡಿಕೆ ಮರಕ್ಕೆ ನಮ್ಮದೊಂದು ಎವರೇಜ್ ಎರಡು ಕಿಲೋ ಈಲ್ಡ್ ಬರ್ತದೆ, ಇಪ್ಪತ್ತು ಕ್ವಿಂಟಲ್ನಷ್ಟು ಅಡಿಕೆ ಆಗ್ತದೆ.
ಹಾಂ ಹಾಂ
ಅಂದರೆ ಏನು ರಾಸಾಯನಿಕ ಎಲ್ಲ ಹಾಕದೆ ಹಟ್ಟಿ ವರ್ಷಕ್ಕೆ ಒಂದು ಬುಟ್ಟಿ ಹಟ್ಟಿ ಗೊಬ್ಬರ ಅಡಿಕೆ ಮರಕ್ಕೆ ಕೊಡ್ತೇವೆ, ಮತ್ತು ಎರಡು ಸರಿ ಸ್ಲರಿ ಕೊಡ್ತೇವೆ.
ಹಾಂ ಇದಕ್ಕೆ ಗೊಬ್ಬರದ ವ್ಯವಸ್ಥೆ ಮಾಡುವಾಗ ಈ ಇತ್ತೀಚಿನ ದಿನಗಳಲ್ಲಿ ಹಂದಿ ಗೊಬ್ಬರ ಅಥವಾ ಕೋಳಿ ಗೊಬ್ಬರ ಇದೆಲ್ಲ ತರಿಸಿ ಹಾಕುವಂಥ ಒಂದು ಕ್ರಮ ಎಲ್ಲ ಉಂಟು. ನೀವೇನಾದ್ರು ಪ್ರಯತ್ನ ಮಾಡಿದ್ರೆ?
ನಾನು ಅದು ಇಂಟರ್ಸಿ ಮಂಗಳದ ಅಡಿಕೆ ಗಿಡಗಳು ನೆಟ್ಟಾಗ ಒಂದೆರಡು ಸರಿ ಕುರಿ ಗೊಬ್ಬರ ಎಲ್ಲ ತಂದು ಹಾಕಿದ್ದೇನೆ.
ಹಾಂ,
ಆದರೆ ನನಗೆ ನಮ್ಮ ಗೊಬ್ಬರ ಇರೋದ್ರಿಂದ ಅಷ್ಟು ಅದಕ್ಕೆ ಹೊರಗಡೆಯಿಂದ ಒಳಸುರಿ ಆದಷ್ಟು ಕಡಿಮೆ ಮಾಡುವ ಅಂತೇಳಿ.
ಅಗತ್ಯ ಬೀಳುದು. ಹಾಂ ಹಾಂ
ಗೊಬ್ಬರ ತರೋದಂದರೆ ಅದಕ್ಕೆ ಕಾಸ್ಟ್ ಸಹ ಇನ್ವಾಲ್ವ್ ಆಗ್ತಾರೆ. ಹಾಗಾಗಿ ಬೇಕಾ ಅಂತ ಹೇಳುವ ಪ್ರಶ್ನೆಯಿಂದ ಸಾಕು, ಇಷ್ಟೇ ಸಾಕು ಅಂತೇಳಿ ಎವರೇಜ್ ಆಗಿ ಕೃಷಿ ಇದು ಜಾಸ್ತಿ ಕೃಷಿ ಹೈ ಆಗಿ ಕೃಷಿ ಇಲ್ಲ ಅಂತೇಳಿ ಕಮ್ಮಿ ಆಗಲಿಕ್ಕೂ ಬಿಡೋದಿಲ್ಲ, ಎಷ್ಟು ಸಾಧ್ಯವೋ ಅಷ್ಟು ಒಂದೇ ಥರ ಮಾಡಿಕೊಂಡು ಹೋಗುವ ವ್ಯವಸ್ಥೆ.
ಹಾಂ ಹಾಂ ವ್ಯವಸ್ಥೆ ಉಂಟು. ಈಗ ಈ ಸ್ಲರಿ ಉಂಟಲ್ಲ, ನೀವು ಇದನ್ನು ಪಂಪ್ ಮೂಲಕ ಬಿಡ್ತೀರಾ ಹೇಗೆ ಇದು?
ಹೌದು, ಸ್ಲರಿಯನ್ನು ಪಂಪ್ ಮೂಲಕ ಬಿಡೋದು. ಗೋಬರ್ ಗ್ಯಾಸಿಂದ ಬಂದ ಸ್ಲರಿಗೆ ಒಂದಷ್ಟು ಎರಡು, ಗೋಬರ್ ಗ್ಯಾಸಿಂದ ಬರುವ ದಪ್ಪ ಇರ್ತದೆ, ಅದಕ್ಕೆ ಒಂದಕ್ಕೆ ಎರಡು ಪ್ರಮಾಣದ ನೀರು ಮಿಕ್ಸ್ ಮಾಡಿ ಸ್ಲರಿ ಪಂಪ್ ಇದೆ, ಅದರಲ್ಲಿ ಪಂಪ್ ಮಾಡಿ ಕಳಿಸೋದು ಪೈಪ್ಲೈನಲ್ಲಿ.
ಹಾಂ
ಅಲ್ಲಿ ಹೋಸ್ ಪೈಪಲ್ಲಿ ಒಂದೂವರೆ ಎಚ್ ಪಿ ಪಂಪ್ ಇದೆ, ಸ್ಲರಿ ಪಂಪ್, ಅದರಲ್ಲಿ ಕಳಿಸಿದರೆ ಅಲ್ಲಿ ಈ ಕೃಷಿ ಇಲಾಖೆ ಅಂತ ಕೊಡ್ತಾರಲ್ಲ, ಕೊಕ್ಕೆ ಹಾಕಿ ಇದು ಮಾಡಿ ಕನೆಕ್ಟ್ ಮಾಡಿಕೊಂಡು ಹೋಗೋ ಪೈಪ್, ಆ ಪೈಪ್ ಇದ್ದ ಲೈನ್ ನಾವು ಬೇಕಾದ ಲೈನ್ ಮಾಡಿಕೊಳ್ಳೋದು, ಮತ್ತು ಅಲ್ಲಿಬ್ಬರು ಹೋಸ್ ಪೈಪಲ್ಲಿ ಹಿಡಿಯೋದು ಬುಡ ಬುಡಕ್ಕೆ.
ಹಾಂ ಸರಿ. ಇದು ಎಷ್ಟು ದಿವಸಕ್ಕೊಮ್ಮೆ ನಿಮ್ಮದು?
ವರ್ಷದಲ್ಲಿ ಮೂರು ಸರಿ ಅಥವಾ ನಾಲ್ಕು ಸರಿ ಮಾಡಬೇಕಾಗ್ತದೆ.
ಮೂರು ಸಾರಿ. ಹ್ಞೂ
ಯಾವಾಗ ಸ್ಲ ನಾವು ನೋಡಿ ಸ್ಲರಿ ಟ್ಯಾಂಕ್ ಯಾವಾಗ ಅರ್ಧದಷ್ಟು ತುಂಬ್ತದೆ ಆಗ ಅದನ್ನು ಫಿಲ್ ಫುಲ್ ಮಾಡಿ ಬಿಡೋದು. ಹ್ಞೂ
ಬಿಡ್ತಾ ಇದ್ದೀರಿ. ಇದಕ್ಕೆ ಹಟ್ಟಿ ಗೊಬ್ಬರವನ್ನು ನೀವು ಕೊಡ್ತೀರಾ ಇಡೀ ಇದಕ್ಕೆ?
ಅಡಿಕೆ ಮರಗಳಿಗೆ ಕೊಡ್ತೇವೆ ಕೊಡ್ತೇವೆ ಒಂದೇ ಸರಿ ಒಂದೇ ಸರಿ.
ಅದು ಎಷ್ಟು ಸಾರಿ ಕೊಡ್ತೀರಿ? ಒಂದೇ ಸಾರಿ ಹಟ್ಟಿ ಗೊಬ್ಬರ.
ಈಗ ಇದೆ ಇದರಲ್ಲಿ ನಾವು ಯಾವಾಗ ಫೆಬ್ರವರಿ ಮಾರ್ಚಲ್ಲಿ ಯಾವಾಗ ಅಡಿಕೆದೆಲ್ಲ ಕಂಪ್ಲೀಟ್ ಕ್ಲೀನಾಗಿ ಅಡಿಕೆ ಮುಗೀತದಲ್ಲ, ಆಗ ಒಂದು ಸರಿ ಒಂದೊಂದು ಬುಟ್ಟಿ ಗೊಬ್ಬರ ಕೊಟ್ಟು ಅದಕ್ಕೆ ತರಗೆಲೆ ಮುಚ್ಚೋದು.
ಅದಕ್ಕೆ ಸೊಪ್ಪು ಏನಾದರೂ ಕೊಡುವಂಥದ್ದುಂಟಾ?
ಸೊಪ್ಪು ಇಲ್ಲ, ಸೊಪ್ಪು ಏನಾದರೂ ಇದ್ದರೆ ನಾವು ತಂದು ಗೊಬ್ಬರದ ಗುಂಡಿಗೆ ಅಲ್ಲಿಗೆ ಹಾಕ್ತೇವೆ, ಅದೇ ಹೋಗ್ತದೆ.
ಹಾಂ ಹಾಂ ಆಮೇಲೆ ಅದೇ ತ ಇದಾಗ್ತದೆ ಬರ್ತದೆ, ಗೊಬ್ಬರದ ಜೊತೆ ಮಿಕ್ಸ್ ಆಗಿ ಬರ್ತದೆ.
ಹೌದು. ಹಾಂ,
ಇದು ನೀವು ತೋಟದಲ್ಲಿ ಇದರ ಮಧ್ಯೆ ಕೂಡ ನೀವು ಇದಕ್ಕೆ ಇತ್ತೀಚಿನ ದಿನಗಳಲ್ಲಿ ತುಂಬ ರೋಗಗಳ ಬಾಧೆ ಇಂಥ ಕೆಲವೆಲ್ಲ ಕಂಡು ಬಂದಿದೆ ಕೆಲವು ಕಡೆ. ನಿಮ್ಮಲ್ಲೇನಾದರೂ ಕೂಡ ಅಡಿಕೆಗೆ ರೋಗ ಇಂಥದ್ದು ಬಂದದ್ದುಂಟಾ?
ಎಲೆ ಚುಕ್ಕೆ ರೋಗ ನಮ್ಮಲ್ಲಿ ಉಂಟು.
ಹ್ಞೂ
ಅದು ನಾನು ನೋಡಿದ ಹಾಗೆ ಮುಂಚೆ ಸಹ ಇತ್ತು, ಈಗ ತೀವ್ರವಾಗಿಲ್ಲ.
ಹ್ಞೂ ಹಾಂ
ಮುಂಚೆ ಇದ್ದ ಪ್ರಮಾಣದಲ್ಲಿ ಈಗಲೂ ಉಂಟು.
ಅದಕ್ಕೆ ಬೋರ್ಡೋ ಮಿಕ್ಸ್ಚರ್ ಮಾತ್ರವಾ ಅಥವಾ ಏನಾದರೂ ಬೇರೆ ಕೊಟ್ಟದ್ದುಂಟಾ?
ಈಗ ಎಲೆ ಚುಕ್ಕೆ ರೋಗಕ್ಕೆ ನಾವು ಇಷ್ಟೊತ್ತು ಏನು ಸ್ಪ್ರೇ ಕೊಡಲಿಲ್ಲ.
ಹಾಂ ಸರಿ.
ಮಳೆಗಾಲದಲ್ಲಿ ಮೂರು ಸರಿ ಎರಡು ಸರಿ ನೋಡಿಕೊಂಡು ಮಳೆ ನೋಡಿಕೊಂಡು ಕೊಳೆ ರೋಗಕ್ಕೆ ಬೋರ್ಡೋ ಮಿಕ್ಸ್ಚರ್ ಸ್ಪ್ರೇ ಕೊಡ್ತೇವೆ.
ಹಾಂ ಹಾಂ ಮೂರು ಸಲ ಇದಕ್ಕೆ ಇದಕ್ಕೆ ಬೇಕಾದ ಆಳುಕಾಳುಗಳೆಲ್ಲ ನಿಮಗೆ ಸಿಗ್ತಾರಾ ಹೇಗೆ?
ದೋಟಿ ಇದೆ ನಮ್ಮ ಹತ್ರ ಈಗ ಎರಡು ಮೂರು ವರ್ಷದಿಂದ ಫೈಬರ್ ಕಾರ್ಬನ್ ಫೈಬರ್ ದೋಟಿ ಇದೆ ಮೂರು ವರ್ಷದಿಂದ.
ಫೈಬರ್ ಇದು. ಹಾಂ ಹಾಂ
ಹಾಗೆ ದೋಟಿಯಲ್ಲಿ ನಾನೇ ಇದು ಮಾಡ್ತೇನೆ, ಸ್ಪ್ರೇ ಮಾಡ್ತೇನೆ.
ಹಾಂ
ಆಮೇಲೆ ಒಬ್ಬರು ಮುಂಚೆಯಿಂದ ಮದ್ದೊಡಿ ಬರೋರು ಇದ್ದಾರೆ, ಹಾಗೆ ಇಬ್ಬರು ಸೇರಿ ನಾವು ಮುಂಚೆ ಇಬ್ಬರು ಅಡಿಕೆ ಮರ ಹತ್ತಿ ನಾನು ಮತ್ತು ಅವನು ಇಬ್ಬರು ಅಡಿಕೆ ಮರ ಹತ್ತಿ ಸ್ಪ್ರೇ ಮಾಡ್ತಾಯಿದ್ವು.
ಹಾಂ ಹಾಂ
ಈಗ ದೋಟಿ ಬಂದ ನಂತರ ನಾನು ಅಡಿಕೆ ಮರ ಹತ್ತದು ಕೈ ಇದು ಮಾಡಿದ್ದೇನೆ, ಇದರ ಇದರಲ್ಲಿ ದೋಟಿಯಲ್ಲಿ ಸ್ಪ್ರೇ ಮಾಡ್ತೇನೆ. ಹಾಗೆ ಈಗ ಸದ್ಯದ ಮಟ್ಟಿಗೆ ಒಬ್ಬರು ಲೇಬರ್ ಮತ್ತು ನಾನು ಸೇರಿ ಮಾಡ್ತಾಯಿದ್ದೇವೆ.
ಸಿಕ್ಕಿದ್ದು. ಈ ದೋಟಿಂದ ಅಡಿಕೆ ಕೊಯ್ಲಿಕ್ಕೂ ಕೂಡ ಉಪಯೋಗ ಆಗ್ತದೆ ಹೇಗೆ?
ಕೊಯ್ಲಿಕ್ಕೆ ಉಪಯೋಗ ಆಗ್ತದೆ, ಆದರೆ ಈ ಸರಿ ಕೊಯ್ಯುವ ಪ್ರಯತ್ನ ಮಾಡಿದ್ವು ನಾವು. ತುಂಬ ಕುತ್ತಿಗೆಗೆ ತುಂಬ ಸ್ವಲ್ಪ ಜಾಸ್ತಿ ಸ್ಟ್ರೈನ್ ಆಗ್ತದೆ, ಹಾಗಾಗಿ ಜನ ಸಿಗುವಾಗ ಅಗತ್ಯ ಇಲ್ಲ ಅಂತೇಳಿ.
ಓಹೋ. ಹಾಂ
ಈಗ ಅದು ಕ್ಯಾಚರ್ ಅಂತಲೂ ಬಂದಿದೆ, ಅಡಿಕೆ ಮೇಲಿಂದ ಬೀಳುವಾಗ ಹಿಡಿಯುವಂಥ ವ್ಯವಸ್ಥೆ ಸಹ ಬಂದಿದೆ.
ಹಾಂ
ಹಾಗಾಗಿ ದೋಟಿಯಲ್ಲಿ ಕೊಯ್ದು ಅದರಲ್ಲಿ ಹಿಡಿದ್ರೆ ನೂರಲ್ಲಿ ತೊಂಬತ್ತು ಶೇಕಡ ಅಡಿಕೆ ನಮ್ಮ ಕ್ಯಾಚರ್ ಒಳಗೆ ಬೀಳ್ತದೆ.
ಹಾಂ
ಇಲ್ಲ ಇದ್ರೆ ಅಡಿಕೆ ಗೊನೆ ನೆಲಕ್ಕೆ ಬಿದ್ದು ಇಡೀ ಸಿಡಿದು ಅದನ್ನು ಹೆಕ್ಕುವುದೇ ದೊಡ್ಡ ಕೆಲಸ ಆಗ್ತಿತ್ತು.
ಹೌದು.
ಈಗ ಕ್ಯಾಚರ್ ಉಪಯೋಗ ಮಾಡೋದ್ರಿಂದ ತುಂಬ ಇದಾಗ್ತದೆ, ಹೆಕ್ಕುವ ಕೆಲಸ ತುಂಬ ಕಮ್ಮಿ ಆಗ್ತದೆ.
ಹಾಂ
ದೋಟಿಯಲ್ಲಿ ತೆಗೆಯೋದಾದರೆ ಒಟ್ಟಿಗೆ ಕ್ಯಾಚರ್ ಉಪಯೋಗ ಮಾಡಿ ತುಂಬ ಇದು ಮಾಡಲಿಕ್ಕಾಗ್ತದೆ.
ಈ ಕ್ಯಾಚರನ್ನು ಯಾರಾದರೂ ಸಪ್ಲೈ ಮಾಡ್ತಾರಾ ಅಥವಾ ನೀವು ಅದು?
ಅದೇ ಅವ್ರು ಇದು ದೋಟಿ ಯಾರು ಸಪ್ಲೈ ಮಾಡ್ತಾರೆ ಅವರು ಕ್ಯಾಚರನ್ನು ಸಪ್ಲೈ ಮಾಡ್ತಾ ಇದ್ದಾರೆ ಈಗ.
ಹಾಂ ನೀವು ಈ ತೋಟದ ಮಧ್ಯದಲ್ಲಿ ಕೊಕ್ಕೋವನ್ನು ಕೂಡ ಹಾಕಿದ್ರಿ ಅಂತ ಹೇಳಿದ್ರಿ.
ಹ್ಞೂ
ಕೊಕ್ಕೋಗೆ ಸ್ವಲ್ಪ ರೇಟ್ ಕಮ್ಮಿ ಇತ್ತು, ಈಗ ಸ್ವಲ್ಪ ಪುನಃ ಬಂದಿದೆ ಅಂತ ಅನ್ನಿಸ್ತದೆ.
ಹೌದು.
ನೀವು ಇಷ್ಟು ವರ್ಷಗಳಲ್ಲಿ ಕೊಕ್ಕೋ ಮಾಡ್ಕೊಂಡು ಬಂದಿದ್ರಾ?
ಗೊಬ್ಬರ ಕೊಕ್ಕೋಕ್ಕೆ ಅಂತೇಳಿ ಗೊಬ್ಬರದ ಇದಕ್ಕೆ ಅಡಿಕೆ ಕೊಡೋದು ಏನು ಕೊಡ್ತಾರೆ ಅದರಲ್ಲೇ ಅದಕ್ಕೆ ಸಿಗ್ತದೆ, ಬಿಟ್ಟರೆ ಅದಕ್ಕಿಂತ ಎಕ್ಸ್ಟ್ರಾ ನಾವೇನು ಗೊಬ್ಬರ ಎಲ್ಲ ಹಾಕೋದಿಲ್ಲ.
ಹಾಂ
ಏನು ಕಾಯಿ ಬರ್ತದೆ ಈಗ ಶುರು ಆಗ್ತದೆ, ಈಗ ಈಗ ಫೆಬ್ರವರಿ ಮಾರ್ಚಿಂದ ಶುರು ಆಗ್ತದೆ. ಆಗ ಏನು ಕಾಯಿ ಬರ್ತದೆ ಅದನ್ನು ಕೊಯ್ದು ಕಾಯಿ ಹೊಡೆದು ಇದನ್ನು ಬೆಳ್ತಂಗಡಿಗೆ ಕ್ಯಾಂಪ್ಕೋಕ್ಕೆ ಕೊಡ್ತೇವೆ ನಾವು ಕಲೆಕ್ಷನ್.
ಹೌದು. ಹಾಂ ಹಾಂ ಅದಕ್ಕೇನು ತೊಂದರೆಗಳಿಲ್ವಾ ಈ ಪ್ರಾಣಿಗಳದ್ದು?
ಇದೆ ಮಂಗ ಹೈಯೆಸ್ಟ್ ಉಪದ್ರ ಕೊಡ್ತದೆ.
ಹ್ಞೂ
ಆಮೇಲೆ ಇದು ಬೆರು ಅಂತೇಳಿ ರಾತ್ರಿ ಬಂದು ತಿಂತ ಅದು ತಿಂತದೆ, ಅದರ ಪಾಲು ಅದು ತಿಂತದೆ.
ಹೌದು. ಹಾಂ ಅಳಿಲು?
ಅಳಿಲು ನಮ್ಮಲ್ಲಿ ಕೆಂಚಳಿಲು ಇದೆ, ಅದು ಮಲಬಾರ್ ಜೈಂಟ್ ಸ್ಕ್ವಿರಲ್ ಅಂತೇಳಿ, ಅದು ತಿಂತದೆ.
ಹಾಂ ಹಾಂ
ಅದು ಎಂಡೇಂಜರ್ಡ್ ಸ್ಪೀಷೀಸ್ ಅಂತೆ, ಆದರೆ ನಮ್ಮಲ್ಲಿ ಬೇಕಾದಷ್ಟು ಸಂಖ್ಯೆಯಲ್ಲಿದೆ ಅದು.
ಹೌದು, ಅದು ಸರಿ. ಮತ್ತು ಇದಕ್ಕೆ ಟೀ ಸೊಳ್ಳೆಯ ಹಾವಳಿ ಏನಾದರೂ ಇಂಥದ್ದೇನಾದರೂ ಕಂಡು ಬಂದದ್ದುಂಟಾ?
ಅಲ್ಲ, ರೋಗ ಇದೆ, ನಾವು ಅದನ್ನು ಡಿಸೀಸ್ ಮ್ಯಾನೇಜ್ಮೆಂಟ್ ಬಗ್ಗೆ ಕೊಕ್ಕೋದಲ್ಲಿ ಏನೂ ಫೋಕಸ್ ಮಾಡಲಿಲ್ಲ, ಬಂದ ಇದನ್ನು ಕೊಯ್ದು ಆಕಾರ ಮಾಡೋದಷ್ಟೇ.
ಅದು ಸರಿ, ಅದು ಸರಿ. ಜೊತೆಗೆ ಕರಿಮೆಣಸನ್ನು ಕೂಡ ಮಾಡ್ತೀರಿ ಹೇಳಿದ್ರಿ.
ಹೌದು,
ಯಾವುದು ತಳಿ ಇರುವಂಥದ್ದು?
ನಮ್ಮದು ಹೆಚ್ಚಿರೋದು ಇದು ಪಣಿಯೂರು, ಆಮೇಲೆ ಕರಿಮುಂಡ ಸ್ವಲ್ಪ ಇದೆ, ಸ್ವಲ್ಪ ಒಂದಷ್ಟು ಒಂದು ನೂರು ಗಿಡ ಕೊಲಬ್ರಹ್ಮ ಹಿಪ್ಲಿಗೆ ಗ್ರಾಫ್ಟೆಡ್ ನಾಟಿ ಮಾಡಿದ್ದೆ.
ಹ್ಞೂ ಹಾಂ ಹಾಂ ಓಹೋ,
ಅದು
ಹಿಪ್ಲಿ ಗ್ರಾಫ್ಟೆಡ್ ಒಳ್ಳೆ ಬರ್ತದಾ?
ಹಾಂ ಬರ್ತದೆ. ಏನಂತೇಳಿದ್ರೆ ಹರಡೋದೆಲ್ಲ ನಿಧಾನ ಸ್ವಲ್ಪ, ಇದರಷ್ಟು ಬೇಗ ಹರಡೋದಿಲ್ಲ, ಅದು ಪರವಾಗಿಲ್ಲ.
ಹಾಂ ಹ್ಞೂ
ಆದರೆ ನಮಗೆ ಅಂಥ ರೋಗ ಬಾಧೆ ಜಾಸ್ತಿ ಇಲ್ಲದಿದ್ದರೆ ನಮ್ಮ ಮಾಮೂಲಿ ಬಳ್ಳಿ ನೇರ ನೆಡೋದೇ ಉತ್ತಮ ಅಂತ ಅನ್ನಿಸ್ತದೆ.
ನೀವು ಇದನ್ನು ಅಡಿಕೆಗೆ ಮಾತ್ರ ನೆಟ್ಟದ್ದು ಅಥವಾ ಬೇರೆ ಕೂಡ ಬೇರೆ ಮಾಡಿದ್ದೀರಾ?
ಇಲ್ಲ, ಅಡಿ ಅಡಿಕೆ ಅಡಿಕೆಗೆ ಮಾತ್ರ ನೆಟ್ಟದ್ದು.
ಅಡಿಕೆಗೆ ಮಾತ್ರ ನೆಟ್ಟಿದ್ದೀರಿ. ಪ್ರತಿ ವರ್ಷವೂ ಕೂಡ ಇದಕ್ಕೆ ಬೇಕಾದ ಗಿಡಗಳನ್ನು ನೀವೇ ಮಾಡ್ಕೊಳ್ತೀರಾ ಹೇಗೆ?
ಅದೇ ಕಾಳುಮೆಣಸಲ್ಲಿ ಏನಂತ ಹೇಳಿದರೆ, ನಾವು ಎಷ್ಟು ಇದು ಮಾಡಿದರೂ ಸ್ವಲ್ಪ ಪ್ರಮಾಣದ ಗಿಡಗಳು ಮಳೆ ಜಾಸ್ತಿ ಇದ್ದ ವರ್ಷ ವಿಲ್ಟ್ ಬಂದು ಸೊರಗು ರೋಗದಲ್ಲಿ ಸಾಯ್ತದೆ.
ಹೌದು.
ಹಾಗಾಗಿ ಕಾಳುಮೆಣಸು ಕೃಷಿ ಮಾಡಬೇಕಂದ್ರೆ ಪ್ರತಿ ವರ್ಷ ನೆಡ್ತಾ ಇರಬೇಕು.
ಹಾಂ,
ನಮ್ಮ ಇದರಲ್ಲಿ ನೆಲದಲ್ಲಿ ಇದು ಹೋದ ಬಳ್ಳಿ ಮೇಲೆ ಮತ್ತು ಟಾಪ್ ಶೂಟು ಯಾವುದು ಇದು ಮಾಡಿ ಅದನ್ನೇ ನಾವೇ ನೆಡ್ತೇವೆ.
ಅದನ್ನು ಕೊಯ್ಯೋದು ಕೂಡ ನೀವೇ ಮಾಡ್ತೀರಾ?
ಕಾಳುಮೆಣಸು ಕೊಯ್ದು ಅದೇ ಲೇಬರ್ ಸಿಕ್ಕಿದಾಗ ಲೇಬರ್ ಸೇರಿಸಿಕೊಂಡು ಕೆಲಸ.
ಕೆಲಸ ಮಾಡ್ತೀರಿ. ಅದರ ಮಾರಾಟ ಕೂಡ ಬೆಳ್ತಂಗಡಿಯಲ್ಲಿ
ಹ್ಞೂ ಕ್ಯಾಂಪ್ಕೋದಲ್ಲೇ ಇದೆ, ಮತ್ತು ಹೊರಗಡೆ ಪ್ರೈವೇಟಲ್ಲಿ.
ಪ್ರೈವೇಟಲ್ಲಿ ಇದೆ. ಈ ಪನ್ನೀರ್ ಮತ್ತು ಈ ಕರಿಮುಂಡದಲ್ಲಿ ಏನಾದರೂ ವ್ಯತ್ಯಾಸ ಕಂಡಿದೆ ನಿಮಗೆ?
ಕರಿಮುಂಡ ಬೇಗ ಗೆರೆ ಸಣ್ಣ, ಕಾಳು ಫುಲ್ ಇರೋದಿಲ್ಲ, ದಪ್ಪ ಜಾಸ್ತಿ ಹಿಡಿಯೋದಿಲ್ಲ. ಪಣಿಯೂರಲ್ಲಿ ಜಾಸ್ತಿ ಹಿಡಿತದೆ.
ಹಾಂ
ಕರಿಮುಂಡ ಬೇಗ ಬರ್ತದೆ, ಪಣಿಯೂರು ಸ್ವಲ್ಪ ಲೇಟು ಸೀಸನಲ್ಲಿ.
ಹಾಂ ಹಾಂ ಅಷ್ಟೇ.
ಹಾಗೆ ಎರಡು ಇದ್ದರೆ ಅಂದರೆ ಸ್ವಲ್ಪ ಡಿ ಲೋಡ್ ಒಮ್ಮೆಲೆ ಎಲ್ಲ ಹಣ್ಣಾಗುವ ಬದಲು ಸ್ವಲ್ಪ ಲೋಡ್ ಡಿಸ್ಟ್ರಿಬ್ಯೂಟ್ ಆಗಿ ಹೋಗ್ತದೆ ಕೊಯ್ಯುವ ಕೆಲಸದ್ದು.
ಈಗ ಕೊಯ್ದ ಕೂಡಲೇ ಮಾರಾಟ ಮಾಡುವಂಥದ್ದು ವ್ಯವಸ್ಥೆ ಉಂಟಾ ಅಥವಾ ಅದು ವರ್ಷಗಳು ಇಡುವಂಥದ್ದುಂಟಾ ನಿಮ್ಮದು?
ನಾವು ಇಟ್ಕೊ ಇಟ್ಕೊಳ್ತೇವೆ. ಅಂದರೆ ಕಳೆದ ಸರಿ ಒಮ್ಮೆ ಹಿಂದೊಮ್ಮೆ ಜಾಸ್ತಿ ರೇಟ್ ಆದ ನಂತರ ನಾವು ಕೊಟ್ಟಿರಲಿಲ್ಲ.
ಹಾಂ
ಈಗ ಕಳೆದ ವರ್ಷ ಪುನಃ ಕೊಟ್ಟು ನಾವು ಹಾಗೆ ರೇಟ್ ಕಮ್ಮಿ ಇದ್ದಾಗ ಸ್ಟೋರ್ ಮಾಡಿ ಇಟ್ಟದ್ದು ಇದೆ.
ಹಾಂ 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 ಆದ್ದರಿಂದ ಇದು ಕರಿಮೆಣಸು ಅನ್ನುವಂಥದ್ದು ಸ್ವಲ್ಪ ಮಟ್ಟಿಗೆ ಇಟ್ಕೊಳ್ಳಿಕ್ಕೆ ಆಗುವಂಥ ಒಂದು ಬೆಳೆ ಅಲ್ವಾ?
ಆಗುವಂಥ ಹೌದು, ಒಳ್ಳೆ ಪರ್ಸೆಂಟೇಜ್ ಒಂಬತ್ತರಕ್ಕಿಂತ ಕಮ್ಮಿ ಮಾಯಿಶ್ಚರ್ ಇದ್ದರೆ ಏನೂ ಆಗೋದಿಲ್ಲ, ಚೆನ್ನಾಗಿ ತೆಗೆದಿಡ್ಲಿಕ್ಕಾಗ್ತದೆ.
ಹೌದು, ಏನೂ ಆಗುವುದಿಲ್ಲ. ಹಾಂ, ತೆಂಗಿನ ಬೇಸಾಯವನ್ನು ಕೂಡ ಇದರ ಜೊತೆಗೆ ಮಾಡ್ತಾ ಇದ್ದೀರಿ ತಾವು.
ಹೌದು, ಅದೇ ನಾವು ಇದು ತೆಂಗಿನಕಾಯಿ ಕೀಳೋದು ಅಂತ ಅಡಿಕೆದು ಹತ್ತಿ ಮರ ಹತ್ತಿ ಮಾಡೋ ಕೆಲಸ ಎಲ್ಲ ನಾನು ತಕ್ಕ ಮಟ್ಟಿಗೆ ಸ್ವಂತ ಮಾಡಿಕೊಳ್ತಾ ಇದ್ದೇನೆ.
ಹಾಂ,
ಹಾಗಾಗಿ ನನಗೆ ಲೇಬರ್ ಮೇಲೆ ಡಿಪೆಂಡೆನ್ಸಿ ಸ್ವಲ್ಪ ಕಮ್ಮಿ ಇದೆ. ಆಮೇಲೆ ತೆಂಗಿನ ಕಾಯಿ ನೀರಿರುವಂಥ ತೆಂಗಿನಕಾಯಿ ತೆಂಗಿನಕಾಯಿ ಮಾರಾಟ ಮಾಡ್ತೇವೆ. ಆಮೇಲೆ ಇದು ಒಣಗಿದ ತೆಂಗಿನಕಾಯಿನ ಕೊಬ್ಬರಿ ಮಾಡಿ ತೆಂಗಿನ ಎಣ್ಣೆ ನಾನು ಈಗ ಇದರಿಂದ ಅಕ್ಕಿ ನನಗೆ ತಗೊಂಡೋಗುವವರು ತೆಂಗಿನ ಎಣ್ಣೆಗೆ ಸಹ ಇದು ಮಾಡ್ತಾರೆ. ಹಾಗೆ ತೆಂಗಿನ ಎಣ್ಣೆ ಸಹ ಮಾರ್ಕೆಟ್ನಿಂದ ಜಾಸ್ತಿ ರೇಟಿಗೆ ನನ್ನ ಹತ್ರ ಕೊಂಡೋಗ್ತಾರೆ.
ಸಿಕ್
ಹಾಗೆ ಅದು ಸಹ ಸ್ವಲ್ಪ ಇನ್ಕಮಿಗೆ ಜಾಸ್ತಿ ಇನ್ಕಮ್ ಜಾಸ್ತಿ ಮಾಡಲಿಕ್ಕೆ ಸಹಾಯ ಮಾಡ್ತದೆ.
ಅಂದರೆ ಸ್ವಂತವಾಗಿ ಮಾಡಿದರೆ ಹೆಚ್ಚು ಉಪಯೋಗ ಅನ್ನುವಂಥದ್ದು.
ಹಾಂ ಹೌದು.
ಅಂದರೆ ಆಗ ಲೇಬರ್ ಡಿಪೆಂಡೆನ್ಸಿ ಸ್ವಲ್ಪ ಕಮ್ಮಿ ಮಾಡ್ಬೋದು ಅಂತೇಳಿ.
ಈಗ ಒಟ್ಟಾರೆಯಾಗಿ ಹೇಳೋದಿದ್ರೆ ನಿಮ್ಮ ಈ ಒಂದು I T ಫೀಲ್ಡ್ನಿಂದ ಇಲ್ಲಿಗೆ ಬಂದ ಮೇಲೆ ನಿಮಗೆ ಈ ಕೃಷಿಯ ಅನುಭವ ಹೇಗೆ ಅನ್ನಿಸ್ತದೆ?
ಅದು ಇಲ್ಲಿ ಏನಂತ ಹೇಳಿದರೆ ನಾವು ನಮ್ಮದೇ ಯೋಚನೆಗಳನ್ನು ನಾವು ಮಾಡಿಕೊಂಡು ಹೋಗ್ಬೋದು.
ಹಾಂ
ಕೆಲವೊಮ್ಮೆ ಲೇಬರ್ ಎಲ್ಲ ನಾವು ಎಣಿಸಿದಾಗೆ ಕೆಲಸ ಆಗದಿದ್ದಾಗ ಸ್ವಲ್ಪ ಒಮ್ಮೆ ಕೆಲವೊಮ್ಮೆ ಫ್ರಸ್ಟ್ರೇಷನ್ ಆಗೋದು ಇದೆ. ಆದರೆ ಪ್ಲ್ಯಾನ್ ಮಾಡಿ ಒಂದಾದ ನಂತರ ಒಂದು ಕೆಲಸ ಮಾಡ್ತಾ ಹೋದರೆ ಒಂದೇ ಥರ ನಡೀತಾ ಇರ್ತದೆ ಕೃಷಿಯಲ್ಲಿ.
ಹಾಂ ಕೃಷಿ ಒಂದು ಖುಷಿ ಕೊಡುವಂಥ ವಿಷಯ ಅಲ್ವಾ?
ಹೌದು ಹೌದು.
ಒಳ್ಳೆಯದು ಅರುಣ್ ಮೆಹಂದಳೆಯವರೇ, ಮುಖ್ಯವಾಗಿ ಹಲವಾರು ವರ್ಷಗಳ ಕಾಲ ಪೇಟೆಯಲ್ಲಿದ್ದು ಮತ್ತೆ ಕೃಷಿಗೆ ಮರಳಿ ನಿಮ್ಮ ಅನುಭವವನ್ನು ಅದರಲ್ಲಿ ಮಾಡಿಕೊಂಡು ಕೃಷಿಯನ್ನು ಮಾಡಿಕೊಂಡು ಬರ್ತಾ ಇದ್ದೀರಿ. ನಮ್ಮ ಜೊತೆ ನಿಮ್ಮ ಅನುಭವವನ್ನು ಹಂಚಿಕೊಂಡದಕ್ಕೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.